ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸುಮಾರು ಜನ ಕೇಳ್ತಿದ್ರಿ ಪಾರ್ಟ್ ಟು ವಿಡಿಯೋ ಯಾವಾಗ ಲಾಂಚ್ ಮಾಡ್ತೀರಾ ಅಂತ ಅನ್ನೋದನ್ನ. ಸೊ ಸುಮಾರು ಜನ ನನ್ನ ಹತ್ರ ಕೇಳಿದ್ರಿ, ಏನಕ್ಕೆ ಕಾರ್ಡು ನೀವು ಬ್ಲಾಕ್ ಮಾಡಿಲ್ಲ, ಏನಕ್ಕೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ, ಆಮೇಲೆ ಬೇಕು ಅಂತ ನೀವು ಕಂಟೆಂಟಿಗೋಸ್ಕರ ಈ ಥರ ವಿಡಿಯೋ ಮಾಡ್ತಿದ್ದೀರಾ. ಸುಮಾರು ಕಮೆಂಟ್ಸ್ ಬಂದಿತ್ತು, ತುಂಬ ನೆಗೆಟಿವ್ ಕಮೆಂಟ್ಸ್ ಕೂಡ ಬಂದಿತ್ತು. ಬಟ್ ಇದು ಯಾವುದಕ್ಕೂ ನನಗೇನು ಬೇಜಾರಾಗಿಲ್ಲ. ಅವ್ರವ್ರ ಪಾಯಿಂಟ್ ಆಫ್ ವ್ಯೂವಿಂದ ಅವ್ರವ್ರು ಹೇಳಿದ್ದಾರೆ, I respect them. But ಇಲ್ಲೊಂದು ಕ್ಲಾರಿಟಿ ಕೊಡೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಫಸ್ಟ್ ವಿಡಿಯೋ ಪಾರ್ಟಲ್ಲಿ ಏನೇನಾಗಿದೆ ಅಂತ ನೀವೆಲ್ಲ ನೋಡಿದ್ದೀರಾ, ಯಾವ ಥರ ನನ್ನ ಕಾರ್ಡನ್ನ ಸ್ವೈಪ್ ಮಾಡಿದ್ದಾರೆ ಅಂತ. ಮತ್ತೊಂದು ಸತಿ ನಾನು ಇದನ್ನು ಕ್ಲಾರಿಟಿ ಕೊಡ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ. ನನ್ನ ಕಾರ್ಡು ಕಳೆದೋಗಿದೆ, ನನಗೆ ಗೊತ್ತಾಗಿಲ್ಲ. ಯಾಕೆ ಅಂತಂದರೆ ನನ್ನ ವ್ಯಾಲೆಟಲ್ಲಿ ಇರುವಂಥ ಕಾರ್ಡು, ನನ್ನ ಬ್ಯಾಗಲ್ಲಿ ಇಟ್ಕೊಂಡಿರುವಂಥ ಕಾರ್ಡು, ಸುಮಾರು ನಾಲ್ಕು ಕಾರ್ಡ್ ಇದೆ ಅಂತ ನಾನು ಫಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ. ಸೊ ನನ್ನ ಹತ್ರ ಇರೋ ಎಲ್ಲ ಕಾರ್ಡನ್ನು ನಾನು ಒಂದಿಲ್ಲ ಬ್ಯಾಗಲ್ಲಿ ಇಟ್ಟಿರ್ತೀನಿ, ಒಂದಿಲ್ಲ ಕಾರಲ್ಲಿ ಇಟ್ಟಿರ್ತೀನಿ, ಒಂದಿಲ್ಲ ನನ್ನ ಜೋಬಲ್ಲಿ ಇಟ್ಟಿರ್ತೀನಿ. ಸೊ ಸಡನ್ನಾಗಿ ನನಗೊಂದು ಮೆಸೇಜ್ ಬಂದಾಗ ಏನಾಯಿತು ನನಗೆ ಗೊತ್ತಾಗಲಿಲ್ಲ. ನಾನೇನು ಅನ್ಕೊಂಡೆ, ನನ್ನ ಫ್ರೆಂಡ್ ಹತ್ರ ಒಂದು ಕಾರ್ಡ್ ಇದೆ ಅಂತ ನಾನು ವಿಡಿಯೋದಲ್ಲಿ ಹೇಳಿದ್ದೆ ಫಸ್ಟ್ ವಿಡಿಯೋದಲ್ಲಿ. ಅವನ ಹತ್ರ ಏನಕ್ಕಿದೆ ಅಂತಂದರೆ ನಾನೇನು ಅವನಿಗೆ ಸ್ವೈಪ್ ಮಾಡೋದಕ್ಕೆ ಕೊಟ್ಟಿದ್ದಲ್ಲ. ಸೊ ಅವನ ಹತ್ರ ಅವನ ಕಾರಲ್ಲಿ ಮಿಸ್ ಆಗಿರೋದು. ಸೊ ನಾನು ಒಂದಿನ ಟ್ರಿಪ್ ಹೋಗಿದ್ದೆ ಅವನ ಜೊತೆಗೆ, ಆವಾಗ ನನ್ನ ವ್ಯಾಲೆಟ್ನ ಅವನ ಕಾರಲ್ಲಿ ಇಟ್ಟು ಮರ್ತಿದ್ದೆ. ಸೊ ಆ ಕಾರ್ಡ್ ಅವನ ಹತ್ರ ಇದೆ, ಹಾಗೆ ಹೇಳಿರೋದು ನಾನು ವಿಚಾರನ. ನಾಟ್ ನಾನು ಅವನಿಗೇನು ಕಾರ್ಡ್ ಸ್ವೈಪ್ ಮಾಡಿ ತಗೊಳ್ಳಿ ಅಂತ ಕೊಟ್ಟಿಲ್ಲ. ಸುಮಾರು ಜನ ಅಲ್ಲೂ ಒಂದು ಪಾಯಿಂಟ್ ಹಿಡಿದಿದ್ರು. ಬಟ್ ಇದೆಲ್ಲಕ್ಕಿಂತ ಮುಂಚೆ let us come to conclusion. ನನಗೆ ಏನಾಯಿತು ಅಂತಂದರೆ, ನಾನು ಇವ್ರಿಗೆ ಏನಕ್ಕೆ ಈ ಕಳ್ಳಂಗೆ ಫೋನ್ ಮೇಲೆ ಫೋನ್ ಮಾಡ್ತಿದ್ದೆ ಇಷ್ಟು ದಿನ ಅಂತಂದರೆ, ಕರೆದು ಸ್ವಲ್ಪ ಬುದ್ಧಿ ಮಾತು ಹೇಳಿ, ಇನ್ನು ಮುಂದೆ ಈ ಥರ ಮಾಡಬೇಡಿ, ನಿಮಗೂ ಒಳ್ಳೇದಲ್ಲ, ಯಾರಿಗೂ ಒಳ್ಳೇದಾಗಲ್ಲ, ಆ ದುಡ್ಡು ನಿಮಗೆ ಒಳ್ಳೇತನದ ತಗೊಂಡು ಬರಲ್ಲ, ಕಳ್ತನ ದುಡ್ಡು ಯಾವತ್ತಿದ್ರು ಕಳ್ತನ ದುಡ್ಡಿದೆ, ಇದರಲ್ಲಿ ನೀವೇನು ಸಾಧನೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು the end ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಮ್ಯಾಟ್ರ್ ಇದಲ್ಲ, ಮ್ಯಾಟ್ರು ಬೇರೆನೇ ಥರನೇ ಟ್ವಿಸ್ಟ್ ಆಗಿದೆ. ಈಗ ಮ್ಯಾಟ್ರ್ ಏನಪ್ಪ ಅಂತ ಕೇಳಿದ್ರೆ, ಫೋನ್ ಮೇಲೆ ಫೋನ್ ಮಾಡಿದ್ರು ಈ ಪುಣ್ಯಾತ್ಮ ಫೋನ್ ಎತ್ತಿದ್ದಿಲ್ಲ ಈ ಕಳ್ಳ. ಸೊ ಏನಾಯ್ತು ಅಂತಂದರೆ, ನಾನು ಈ ವಿಡಿಯೋನ ಪೋಸ್ಟ್ ಮಾಡಿದೆ, ಅಂತೂ ಇಂತೂ ನಾನು ಪೋಸ್ಟ್ ಮಾಡಿದೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ, ನಾನು ಅನ್ಕೊಂಡಿದ್ದು ಆ ವಿಡಿಯೋನ ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದು ಏನಕ್ಕೆ ಅಂತಂದರೆ, ನೆಕ್ಸ್ಟ್ ಆ ಕಳ್ಳ ಸಿಕ್ಕೇ ಸಿಗ್ತಾನೆ, ಅವ್ನಿಗೆ ಸಿಕ್ಕಿದಾಗ ಒಂದು ಒಳ್ಳೆ ಬುದ್ಧಿ ಮಾತು ಹೇಳ್ಬಿಟ್ಟು ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊಂಡು ಇದ್ದಿದ್ದು ನನ್ನ ಉದ್ದೇಶ. ಬಟ್ ಪುಣ್ಯಾತ್ಮ ಫೋನೇ ಎತ್ತುತ್ತಿದ್ದಿಲ್ಲ. ಸುಮಾರು ಒಂದು ನಾಲ್ಕೈದು ನಂಬರ್ಸಿಂದ ನಾನು ಕಾಲ್ ಮಾಡಿದೆ, ಫೋನ್ ಎತ್ತುತ್ತಾನೋ ಎತ್ತುತ್ತಾನೋ ನೋಡೋಣ ಅಂತ ಅಂದ್ಬಿಟ್ಟು. ಸೊ ಯಾವುದೇ ಥರ ಫೋನ್ ರಿಸೀವ್ ಮಾಡಲಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ವಿಡಿಯೋ ಪೋಸ್ಟ್ ಮಾಡಿದ್ಮೇಲೆ ಅವರಿಗೆ ನಾನು ಸ್ಕ್ರೀನ್ಶಾಟ್ ಕಳಿಸ್ದೆ, ಲಿಂಕು ಕಳಿಸ್ದೆ ಆ ಕಳ್ಳಂಗೆ, ನೋಡಪ್ಪ ನೀನು ಮಾಡಿರೋ ಕೆಲಸ ಎಲ್ಲ ಸಿಗಾಕೊಂಡಿದ್ದೆ ಸಿ ಸಿ ಟಿ ವಿಯಲ್ಲಿ ನೋಡು ಅಂತ ಅಂದ್ಬಿಟ್ಟು ಕಳಿಸ್ದೆ. ಯಾಕಂದರೆ ಫೋನ್ ಎತ್ತಿದ್ದಿಲ್ಲ. ಸರಿ ಬಿಡಪ್ಪ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಕೊತೀನಿ ನಿನ್ನನ್ನು ಅಂತಂದೆ. ಬಟ್ ಇಲ್ಲಿ ಓವರ್ ಆಲ್ ಉದ್ದೇಶ ಏನು ಅಂತಂದರೆ ಸ್ನೇಹಿತರೆ, ನಾಲ್ಕು ಸಾವಿರ ದೊಡ್ಡ ಅಮೌಂಟು ತುಂಬ ಜನಕ್ಕೆ ಆಗಿರಲ್ಲ ಈ ವಿಡಿಯೋ ನೋಡೋದ್ರಲ್ಲಿ. ಯಾಕಂದರೆ ಸುಮಾರು ಜನ ಅದರಲ್ಲಿ ಕಮೆಂಟ್ ಬೇರೆ ಮಾಡಿದ್ದೀರಾ, ನಾಲ್ಕು ಸಾವಿರಕ್ಕೆಲ್ಲ ಇದೆಲ್ಲ ಬೇಕಿತ್ತ ಅಂತಲೂ ಹೇಳಿದ್ದೀರಾ. ಬ್ರದರ್, ನಿಮಗೆ ನಾಲ್ಕು ಸಾವಿರ ದೊಡ್ಡದಲ್ಲ ಅಂತಂದರೆ ದಯವಿಟ್ಟು ನನ್ನ ಅಕೌಂಟಿಗೆ ಇಲ್ಲೇ ನಿಮಗೆ ಗೂಗಲ್ ಪೇ ಸ್ಕ್ಯಾನರ್ ತೋರಿಸ್ತಿದ್ದೀನಲ್ಲ, ನೀವೇ ಸ್ಕ್ಯಾನ್ ಮಾಡಿಬಿಡಿ ನಾಲ್ಕು ಸಾವಿರ ರೂಪಾಯಿ. ನಾ ಇಲ್ಲಿಗೆ ಎಲ್ಲ ಮುಗಿಸ್ಬಿಡ್ತೀನಿ, ನನಗೆ ನನ್ನ ದುಡ್ಡು ಬಂದರೆ ಸಾಕು.
ಕಮೆಂಟ್ ಹಾಕ್ತಾರೆ, ಯಾವ ರೇಂಜಿಗೆ ಹಾಕ್ತಾರೆ ಅಂತಂದರೆ ನಾಲ್ಕು ಸಾವಿರ ಅಂದರೆ ನಾಲ್ಕು ಸಾವಿರಕ್ಕೆಲ್ಲ ಇದೆಲ್ಲ ಬೇಕಾ ಅಂತ ಕೇಳ್ತಾರೆ. ಅದೆಲ್ಲ ಬಿಡಿ, ಸೈಡಿಗಿಡೋಣ. ಸುಮಾರು ಜನ ಸ್ಕ್ಯಾಮಿಗೆ ಒಳಗಾಗಿರ್ತೀರಾ, ಅವ್ರು ಏನು ಮಾಡಬೇಕು ಅಂತ ದಿಕ್ಕು ದಸೆ ತೋಚಿರಲ್ಲ. ಹಾಗಾಗಿನೂ ಕೂಡ ಈ ವಿಡಿಯೋ ಮುಖಾಂತರ I mean part ಒನ್ನಲ್ಲಿ ಸುಮಾರು ಜನಕ್ಕೆ ಹೆಲ್ಪ್ ಆಗಿದೆ ಅಂತಲೂ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ. ಅವರೆಲ್ಲರಿಗೂ thank you so much. At least ಆ ವಿಡಿಯೋದಿಂದ ಸುಮಾರು ಜನ ಒಂದು sixty percent seventy percent comment ತುಂಬ ಒಳ್ಳೆ ವಿಡಿಯೋ, ತುಂಬ ಹೆಲ್ಪ್ಫುಲ್ ಆಯಿತು ಅಂತಲೇ ಸುಮಾರು ಜನ ಹೇಳಿದ್ದೀರಾ. ಇಲ್ಲಿ ಮ್ಯಾಟ್ರ್ ಏನಂತಂದರೆ ಯಾವ ಥರ ಒಂದು ಕಂಪ್ಲೇಂಟ್ ಕೊಡಬೇಕು, ಎಲ್ಲಿ ಏನು ಹೆಂಗೆ ಅನ್ನೋದನ್ನ ಡೀಟೇಲ್ ಆಗಿ ಜನಕ್ಕೆ ಗೊತ್ತಾಗಿದೆ. ಸೊ ಅವ್ರ ಕಡೆಯಿಂದನೂ ನನಗೆ ಕಮೆಂಟ್ಸ್ ಬಂದಿದೆ. So that is keeping me motivated. ಕೆಟ್ಟ ಕಮೆಂಟ್ಸಿಗೆಲ್ಲ ನಾನು ತಲೆನೇ ಕೆಡ್ಸ್ಕೊಳಲ್ಲ, ಅದು ಇವಾಗಲೇ ಹೇಳ್ತಾ ಇದ್ದೀನಿ ಅಪ್ಫ್ರಂಟಾಗೆ. ಮಾಡೋರು ಮಾಡ್ತಾ ಇರಲಿ, ಏನು ಮಾಡೋಕ್ಕಾಗತ್ತೆ ಹೇಳಿ. ನಾವು ಅನುಭವಿಸಿರೋರು, ನಮ್ಮ ದುಡ್ಡು ಕಳ್ಕೊಂಡಿರೋದು, ಕುತ್ಕೊಂಡು ಕೀಬೋರ್ಡಲ್ಲಿ ಟೈಪ್ ಮಾಡೋರಿಗೆ ನಾವೇನೂ ಹೇಳೋಕ್ಕಾಗೋದಿಲ್ಲ. So coming to the matter again, ಇಷ್ಟೆಲ್ಲ ಆಯಿತು. ನಾನು ಅವರಿಗೆ ಲಿಂಕ್ ಕಳಿಸ್ದೆ, ಯೂಟ್ಯೂಬ್ ಲಿಂಕ್ ವಿಡಿಯೋ. ಅವರು ನೋಡಿದ್ರು, ಮಿಸ್ಟರ್ ಸೋ ಕಾಲ್ಡ್ ಕಳ್ಳ ಅವರು ನೋಡಿದ್ದಾರೆ. ಹಾ ಫಸ್ಟ್ ಪಾರ್ಟ್ ವಿಡಿಯೋದಲ್ಲಿ ನಾನು ಅವ್ರ ಐಡೆಂಟಿಫಿಕೇಶನ್ ಎಲ್ಲೂ ನಾನು ರಿವೀಲ್ ಮಾಡಿಲ್ಲ. ಯಾಕೆಂತಂದ್ರೆ ಮನುಷ್ಯ ಆದವನು ತಪ್ಪು ಮಾಡೇ ಮಾಡ್ತಾನೆ, ಏನೂ ಮಾಡೋಕ್ಕಾಗೋದಿಲ್ಲ. ಹೋಗ್ಲಿ ಬಿಡಿ ಅಂತ ಒಂದು ಚಾನ್ಸ್ ಕೊಡೋಣ ಅಂತ ನಾನು ಅನ್ಕೊಂಡೆ. ಬಟ್ ಇದೆಲ್ಲಕ್ಕಿಂತ ಮುಂಚೆ ಇವರು, ನಾನು ಯಾವಾಗ ಲಿಂಕ್ ಕಳಿಸಿದ್ನಲ್ಲ, ಇವರು ನನಗೆ ಕಾಲ್ ಬ್ಯಾಕ್ ಮಾಡಿದ್ರು. ಕಾಲ್ ಬ್ಯಾಕ್ ಮಾಡಿದ್ಮೇಲೆ ನಂದು ಅವ್ರದ್ದು ಸಂಭಾಷಣೆ ಯಾವ ಥರ ಇದೆ ಅಂತ ಅನ್ನೋದನ್ನ ನೀವು ಕೇಳಿಸ್ಕೊಂಡು ಬಂದ ಮೇಲೆ ಸ್ನೇಹಿತರೆ ನೀವೇ ಹೇಳಿ ಏನು ಮಾಡಬೇಕು ಅಂತ. ನಮ್ಮ ಮತ್ತೆ ಆ ಒಂದು ಕಳ್ಳನ ಸಂಭಾಷಣೆ ಯಾವ ಥರ ಇತ್ತು ಅಂತ ಅನ್ನೋದನ್ನ ಕೇಳಿಸ್ಕೊಂಬರೋಣ, ಆಮೇಲೆ ಒಂದು ಡಿಸಿಷನಿಗೆ ಬರೋಣ. ಫಸ್ಟ್ ಕೇಳಿಸ್ಕೊಂಬರೋಣ ಬನ್ನಿ.
ಹಲೋ,
ಹೇಳಿ ಬ್ರದರ್.
ಅದೇ ಸರ್, ಈಗ
ಹ್ಞೂ
ನೀವು ಹೇಳ್ತಿದ್ರಿ ನಮ್ಮ ವೆಹಿಕಲ್ ನಂಬರ್ ಇದೆ ಹಿಂಗೆ ಹಿಂಗೆ ಅಂತ ನೀವು ಮಾತಾಡಿದ್ರಿ, ಓಕೆನಾ?
ಹೌದು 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 ವಿಡಿಯೋ ರೆಕಾರ್ಡಿಂಗು ಇದೆ ಸರ್.
ಹೆಂಗೆ ಸರ್? ಹೌದು, ಓಕೆನಾ ಸರ್? ನೋಡಿ ಸರ್, ನೀವು ಇವತ್ತು ಒಂದು ಚಾನಲ್ ಕಟ್ಕೊಂಡು ಒಂದು ಒಂದು ಸ್ಥಾನಕ್ಕೆ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರ ನೀವು,
ಹ್ಞೂ ಹೌದು ಸರ್, ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಹೌದು.
ಹೌದಲ್ವಾ?
ಹ್ಞೂ ಬಟ್ ಈ ಥರ ಬಟ್ ಏನು ಗೊತ್ತಾ, ಈ ಥರ ಈ ಥರ ಮೋಸ ಮಾಡಿ ಬಂದಿಲ್ಲ ನಾವು.
ನಾನು ಯಾರು ಅಂತ ನಿಮಗೆ ಸರ್ ಸರ್ ನೀವು ನೀವು ತಪ್ಪಿತಸ್ಥ ಅಂತ ನನ್ನನ್ನು ಗುರ್ಸೋಕ್ಕಿಂತ ಮುಂಚೆ ನಾನು ಯಾರು, ನನ್ನ ಯೋಗ್ಯತೆ ಏನು ಅಂತ ಫಸ್ಟ್ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಸುಮ್ಮನೆ ದೂರ ವರ್ಷ ಕೆಲಸನೂ ದಯವಿಟ್ಟು ಮಾಡಬೇಡಿ.
ಆಯ್ತು ಹೇಳಿ ಸರ್, ಆಯ್ತು ಹೇಳಿ ಸರ್, ಅದಕ್ಕೆ ಇವಾಗ ಹೇಳ್ತಾ ಇದ್ದೀರಲ್ಲ ಹೇಳಿ.
ನಿಮ್ಮ ಬಗ್ಗೆ ಗೌರವ ಇದೆ, ಆ ಗೌರವ ಇಟ್ಕೊಂಡು ಮಾತಾಡ್ತೀನಿ. ಯಾಕೆಂದರೆ ನಮ್ಮ ಹಾಸನ ಒಬ್ಬರು ಹೆಣ್ಮಗಳು, ನಮ್ಮ ಡ್ರೈವರ್ ಅವ್ರದ್ದು ನಿಮ್ಮೆಲ್ಲ ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ನಂಗೆ ಗೊತ್ತು, ಆಯಿತಾ?
ಹ್ಞೂ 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 ಹ್ಞೂ
ನಾನು ಅದೇ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತೀನಿ ಸರ್.
ಹ್ಞೂ
ನೀವು ಸುಮ್ಮನೆ ನಾನು ನನಗೆ ನಿಜವಾಗ್ಲೂ ನಾವು ತುಂಬ ದಿವಸ ಆಯಿತು, ನಂಗೆ ಒಂದು ಆರು ತಿಂಗಳಿಂದ ಹುಷಾರಿಲ್ಲ.
ಹ್ಞೂ ಹ್ಞೂ
ನನಗೆ ಶಾಕಿಂಗ್ ನ್ಯೂಸ್ ಏನಂದರೆ ಸರ್, ನಾವು ಯಾರು ಋಣ ತಿಂದಾರಲ್ಲ,
ಹ್ಞೂ
ಇಲ್ಲಿ ಏನು ಘಟನೆ ನಡೆದಿದೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡಲಾ? ಕೇಳ್ತೀರಾ ಫಸ್ಟು?
ಮಾಡಿ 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 ಕೇಳ್ತೀನಿ, ಸಂಪೂರ್ಣವಾಗಿ ಕೇಳ್ತೀನಿ ಹೇಳಿ.
ನೋಡಿ ಸರ್, ನಾನು ಒಬ್ಬ ಕ್ಯಾಬ್ ಡ್ರೈವರು, ಮತ್ತೆ ನಾನು ಒಬ್ಬ ಸ್ವಂತ ಪ್ಯಾಕೇಜ್ ಮಾಡ್ತೀನಿ. ನಾನು ಕೆಲವು ದೊಡ್ಡ ದೊಡ್ಡ ಎಲ್ಲದಕ್ಕೂ ಗಾಡಿಗಳನ್ನ ಕಳಿಸ್ಕೊಡ್ತೀನಿ ಸರ್.
ಹ್ಮ್.
ನಮ್ಮ ಜೊತೆ ಏನಾಗುತ್ತೆ ಅಂದ್ರೆ ಸರ್, ನಮಗೆ ಈ ಪಾತ್ರೆ ತೊಳೆಯೋದಕ್ಕೆ ಮತ್ತೆ ಅಡುಗೆ ಬಡಿಸೋದಕ್ಕೆ ಕೆಲವು ಹುಡುಗರುಗಳ ಹೆಲ್ಪ್ ಹೆಲ್ಪ್ ಬೇಕಾಗುತ್ತೆ.
ಹ್ಮ್.
ಅಲ್ಲೇನಾಗುತ್ತೆ, ನನ್ನ ಫ್ರೆಂಡ್ ಒಬ್ರು ಇದ್ರು, ಅವರು ಏನ್ ಮಾಡಿದ್ರು, ಒಬ್ರನ್ನ ಕರ್ಸಿದ್ರು ಅಲ್ಲೇ ಆ, ವಿದ್ಯಾರಣ್ಯಪುರ ಎಂ ಎಸ್ ಪಾಳ್ಯ ಸರೌಂಡಿಂಗ್ ಅಲ್ಲಿ ಒಬ್ಬ ಹುಡುಗ ಕೆಲಸ ಮಾಡ್ಕೊಂಡಿದ್ದ, ಗಾಡಿ ಸರ್ವಿಸ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡ್ತಿದ್ದ ಅವು ಇವು ಅಂತ. ಅಲ್ಲಿ ನಾವು ಗಾಡಿ ನಿಲ್ಲಿಸ್ತೀವಿ ಲೈನಲ್ಲಿ.
ಹ್ಮ್.
ಅಲ್ಲಿದ್ದ ಅವನು ದಿನನಿತ್ಯ ಬರೋನು, ಅಣ್ಣ ಬನ್ನಿ ನಮ್ಮ ಸರ್ವಿಸ್ ಸ್ಟೇಷನ್ ಹಿಂಗೆ ಅಂತ. ಅವ್ನು ಬಂದು ನಮ್ಮ ಜೊತೆ ಕೇರಳದಲ್ಲಿ ಒಂದು ಹತ್ತು ದಿವಸ ನಮ್ಮ ಜೊತೆ ಇದ್ದ.
ಹ್ಮ್.
ಅವ್ನು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ದ, ನಮಗೆ ಹೆಲ್ಪ್ ಮಾಡ್ಕೊಡ್ತಾ ಇದ್ದ. ಒಳ್ಳೆ ಸಂಬಳ ಅವ್ನಿಗೆ ದಿವಸಕ್ಕೆ ಒಂದೂವರೆ ಸಾವಿರ ರೂಪಾಯಿ ನಂಗೆ ಕೊಟ್ಟು, ಹತ್ತು ದಿವಸಕ್ಕೆ ಹದಿನೈದು ಸಾವಿರ ಕೊಟ್ಟೆ.
ಹ್ಮ್. ಹ್ಮ್.
ಆಮೇಲೆ ಅವ್ನು ನಮ್ಮ ಜೊತೆನೂ ಚೆನ್ನಾಗಿದ್ದ. ಮಧ್ಯದಲ್ಲಿ ಕಾಲಿಗೇನು ಏಟ್ ಮಾಡ್ಕೊಂಡ್ ಬಂದಾಗ, ಅಣ್ಣ ಹಿಂಗೆ ಹಿಂಗೆ ತುಂಬಾ ಕಷ್ಟ ಇದೆ ಅಣ್ಣ, ನಂಗೆ ಒಂದು ದುಡ್ಡು ಬೇಕಾಯ್ತು ಹಿಂಗೆ ಹಿಂಗೆ ಅಂದಾಗ ನಾನು ಅವ್ನು ಕೇಳಿದೆ ಅಂತ ನಾವು ಅವನಿಗೆ ಒಂದು ಇಪ್ಪತ್ತೈದು ಸಾವಿರ ದುಡ್ಡು ಕೊಟ್ಟು, ಅದಕ್ಕೆ ನಮ್ಮ ಆತ್ಮೀಯರು ಎದುರುಗಡೆ ಇದ್ದಾರೆ, ಸಾಕ್ಷಿ ಬೇಕಾದ್ರೆ ಅವ್ರ ಹತ್ರ ಕೊಡ್ತಾರೆ.
ಹ್ಮ್. ಹ್ಮ್.
ಅದಾಗಿ ತುಂಬಾ ದಿವಸ ಆಯ್ತು ಸರ್, ತುಂಬಾ ಅಂದ್ರೆ ತುಂಬಾ ದಿವಸ ಆಯ್ತು, ಅವನು ಸಿಗ್ಲಿಲ್ಲ. ಅವನ ಹತ್ರ ಒಂದು ಇಂಗ್ಲೀಷ್ ಎಲ್ಲ ಚೆನ್ನಾಗಿ ಮಾತಾಡ್ತಾನೆ, ಮತ್ತೆ ಡ್ರಾಯಿಂಗ್ ಎಲ್ಲ ಮಾಡ್ತಾನೆ ಹುಡುಗ.
ಹ್ಮ್.
ಅವನು ಮತ್ತೆ ನಂಬರ್ ನನಗೆ ನಮ್ಮ ಪ್ರ- ನಮ್ಮ ಆತ್ಮೀಯರೊಬ್ರು ಇದ್ರು ಪ್ರವೀಣ್ ಅಂತ, ಅವರು ಅವ್ರು ಚೆನ್ನಾಗಿ ಪರಿಚಯ, ಅವ್ರಿಗೆ ಅವ್ರಿಗೂ ಲಿಂಕ್ ಮಾತಾಡೋರು.
ಹ್ಮ್ ಹ್ಮ್.
ಅವರು ಸರಿ ನಮ್ಮ ನಮ್ಮ ಹುಡುಗ ಬರೋಣ, ನೀನು ತೊಂದ್ರೆ ಇಲ್ಲ ಅಂತ ಅನ್ನೋರು. ಸರಿ ಅಂತ ಸುಮ್ಮನಾಗಿದೆ.
ಹ್ಮ್.
ಅದಾದ್ಮೇಲೆ ಸುಮಾರು ದಿವಸ ಆದ್ಮೇಲೆ ಅವನು ಮತ್ತೆ ನಮಗೆ ಏನು ಜವಾಬ್ದಾರಿ ಮಾಡಲಿಲ್ಲ. ಮತ್ತೆ ಒಂದ್ ದಿವಸ ಬಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟ, ಇನ್ನೊಂದ್ಸತಿ ಐದು ಸಾವಿರ ಕೊಟ್ಟ. ಲಾಸ್ಟಿಗೆ ಮತ್ತೆ ದುಡ್ಡು ಕೊಡ್ಲಿಲ್ಲ ಅಣ್ಣ, ಸ್ಟಕ್ ಮಾಡ್ದ.
ಹ್ಮ್.
ಅವಾಗ ಏನ್ ಮಾಡ್ದ ಅಣ್ಣ, ಆ, ನಾನು ನಿಮ್ ಕಾರ್ಡ್ ಕಾರ್ಡ್ ನನಗೆ ಸಿಕ್ಕಿದೆ ಅಂತ ಹೇಳ್ತೀರಲ್ಲ ಅವರು, ಅವ್ರ ಬಗ್ಗೆ.
ನೀವು ಯಾರ ಬಗ್ಗೆ ಮಾತಾಡ್ತಿದ್ದೀರ ಹೇಳಿ? ಈ ಕಾರ್ಡ್ ಸ್ವೈಪ್ ಅವರೇನ ಕಾರ್ಡ್ ಸ್ವೈಪ್ ಮಾಡಿರೋದು, ನೀವಲ್ವಾ?
ಕಾರ್ಡ್ ಕೊಟ್ಟವನ್ ಬಗ್ಗೆ ಮಾತಾಡ್ತಿರೋದು ಕೇಳಿಸ್ಕೊಳ್ಳಿ.
ಓಕೆ.
ಅವರು ನನಗೆ ಕಾರ್ಡನ್ನ ಲಾಸ್ಟಿಗೆ, ಅಣ್ಣ ಇದು ನಮ್ಮ ಅಣ್ಣನ ಕಾರ್ಡು, ನಿನ್ನ ಹತ್ರ ಈಗ ಕಂಪ್ನಿಲೆಲ್ಲ ಇದೇನು ಚಿಕನ್ ಅಂಗಡಿ ಕೆಲಸ ಮಾಡ್ತೀವಿ, ಇದು ಯಾವ್ದೋ ಕಾರ್ಡ್ ಕೊಡ್ತೀಯಲ್ಲ ಅಂತ ಅಂದಿದ್ದಕ್ಕೆ, ಇಲ್ಲ ಅಣ್ಣ ನಮ್ಮ ಅಣ್ಣದಿದು ಹಿಂಗೆ ಹಿಂಗೆ, ನಾನು ಅವನ ಕಂಪ್ನಿಲೆಲ್ಲ ಕೆಲಸ ಮಾಡ್ಕೊಂಡಿದ್ದೆ ಅಂತ ಚೆನ್ನಾಗಿ ಅವನು ಎಜುಕೇಶನ್ ಮಾಡಿದ್ದ, ಚೆನ್ನಾಗಿ ಮಾತಾಡೋನು.
ಹ್ಮ್ ಹ್ಮ್.
ಕೊಟ್ನಲ್ಲ ಇರ್ಬೋದು ಏನೋ ಅಂತ. ಇದು ಪಾಸ್ವರ್ಡ್ ಹೇಳ ಅನ್ಕೆ, ಏನಿಲ್ಲ ಅಣ್ಣ ವೈಫೈ ಆಗುತ್ತಣ್ಣ ಯೂಸ್ ಮಾಡಿ ಅಂತ ಅಂದ. ನಾನು ಹೇಳ್ದ, ಅಲ್ಲ ಮರ ವೈಫೈ ಯೂಸ್ ಮಾಡೋದಾದ್ರೆ ಅದು ಹೆಂಗ ಮರ ಪಾಸ್ವರ್ಡ್ ಹೇಳಿದ್ರೆ ನಮಗೆ ಸರ್ ನೀವು ನಂಬ್ತಿರೋ ಬಿಡ್ತಿರೋ, ನಾವ್ ಯಾರು ಅಂತ ಆಮೇಲೆ ಹೇಳ್ತೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಮ್ಗೆ ಹೆಂಗೆ ಅಂದ್ರೆ sir, A T M card use ಮಾಡಿದ್ರೆ ನಾಲ್ಕು ಪಿನ್ ನಂಬರ್ ಹಾಕ್ಬೇಕು, ಎ ಟಿ ಎಮ್ ಅಲ್ಲಿ ದುಡ್ಡು ಹಾಕ್ಬೇಕು, ಇಷ್ಟು ಬಿಟ್ರೆ ನಮ್ಗೆ ಇನ್ನೇನು ಗೊತ್ತಿಲ್ಲ.
ಹ್ಮ್.
ಇರೋದು ಪ್ರಾಮಾಣಿಕವಾಗಿ ಮಾತಾಡ್ತೀನಿ.
ಹ್ಮ್.
ಆಮೇಲೆ ಅವನೇನಂದ, ಅಲ್ಲ ಕಣಣ್ಣ ಇದು ವೈಫೈ ಆಗುತ್ತೆ, ಲೋ ವೈಫೈ ಅದು ಹೆಂಗ ಮರ, ನೀವು ಹೋಗ್ರಣ ಅವ್ರು ಕೇಳಿ ವೈಫೈ ಅಂತ, ಒಂದ್ ಸಾವಿರ ರೂಪಾಯಿ ಹಾಕೋಣ, ಇದ್ರಲ್ಲಿ ಒಂದು ದಿವಸಕ್ಕೆ ಒಂದು ನಾಲ್ಕು ಸಾವಿರ ನಾಲ್ಕು ಸಾವಿರ ರೂಪಾಯಿ ಲಿಮಿಟ್ ಇರುತ್ತೆ, ಅದನ್ನ ತಗೊಳ್ಳಿ ನೀವು ಬೇಕಾರೆ ಅಂತ ಅಂದ.
ಹ್ಮ್.
ನಾನು ಹೋದೆ, ಒಂದ್ ಸಾವಿರ ರೂಪಾಯಿ ಹಾಕ್ತೆ, ತಗೊಂಡೆ.
ಹ್ಮ್.
ಇನ್ನೊಂದ್ಸತಿ ಮಾಡಿದೆ, ಅಷ್ಟು ಇನ್ನೊಂದ್ಸತಿ ಮಾಡಿದಾಗ ಏನಂತೂ ಹಣ ಒಂದ್ ಸಾವಿರ ಆಯ್ತು ಕಣ ಅಂದ್ರು. ಇನ್ನೊಂದ್ಸತಿ ಮತ್ತೆ ಮಾಡ್ದು,
ಹ್ಮ್.
ಆ, ಮತ್ತೆ ಮೂರ್ ಸಾವಿರ ರೂಪಾಯಿ ಯೂಸ್ ಆಯ್ತು ಅದರಲ್ಲಿ.
ಹ್ಮ್.
ನನ್ನ ಪಾಡಿಗೆ ನಾನು ಅದಾದ್ಮೇಲೆ ಬಂದು ಬಂದಾದ್ಮೇಲೆ ಆ ಹುಡುಗ ಮತ್ತೆ ನಮಗೆ ಸಿಗ್ಲಿಲ್ಲ. ನಾನು ಅವರು ಫೋನಿಗೆ ಟ್ರೈ ಮಾಡಿದೆ. ನಮ್ಮ ಹುಡುಗ ಪ್ರವೀಣ್ ಅಂತ ಇದ್ನಲ್ಲ, ಅವನು ಅವರು ದೊಡ್ಡಪ್ಪ ಒಬ್ರು ತೀರೋದ್ರು.
ಬಟ್ ಸರ್, ನಿಮ್ಮ ಡಿ ಪಿ ಎಲ್ ಏನಿದೆ ಫೋಟೋ ಮತ್ತೆ ನೀವು ಏನ್ ಸ್ವೈಪ್ ಮಾಡಿದ್ರೆ ಎರಡು ಒಂದೇ ಇದೆಯಲ್ಲ ಸರ್, ಅದಕ್ಕೇನ್ ಹೇಳಿ?
Video recording video recording ಬೇರೆ ರೆಕಾರ್ಡಿಂಗ್ ಇದೆ, ಅದು ಪಾರ್ಟ್ ಟು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ.
ಏನು D P ಸರ್? ಕೊಟ್ಟವ್ರ ಬಗ್ಗೆ ನೀವು ಒಂಚೂರು ಎನ್ಕ್ವೈರಿ ಸರ್, ನೀವು ತಪ್ಪಿತ
ಇಲ್ಲ ಇಲ್ಲ ಒಂದು ನಿಮಿಷ, ಇನ್ನೊಂದು ನಾನು ಹೇಳ್ತೀನಿ ನಿಮಗೆ. ಫಸ್ಟ್ ಆಫ್ ಆಲ್ ಇನ್ನೊಬ್ಬರು ಡೆಬಿಟ್ ಕಾರ್ಡ್ ಆಗಲಿ ಯಾರದೇ ಕ್ರೆಡಿಟ್ ಕಾರ್ಡ್ ಆಗಲಿ ಬೇರೆಯವ್ರು ಸ್ವೈಪ್ ಮಾಡೋದು ಅದು ಇನ್ನೊಂದು ಫ್ರಾಡ್ ಅದು.
ಸರ್ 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 ನಿಮ್ಮದು ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸರ್, ನಿಮ್ಮ ಸರ್ ಸರ್ ನಿಮ್ಮ ನಿಮ್ಮ
ನಾನು ಹೇಳೋದನ್ನ ಫುಲ್ ಕೇಳಿಸ್ಕೊಳ್ಳಿ ನಿಮಿಷ. ನೀವು ಹೇಳೋದನ್ನ ನಾನು ಮಾತಾಡಿದ್ದೀನಿ, ನಾನು ಮಾತಾಡ್ಬೇಕಾದ್ರೆ ನೀವು ಕೇಳಿಸ್ಕೊಬೇಕಲ್ವಾ, ಕರೆಕ್ಟ್ ಅಲ್ವಾ?
ಹೇಳಿ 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 ಸರ್, ಸತ್ಯ ಹೇಳಿ ಹೇಳಿ ಹೇಳಿ.
ಹಾಂ, ಒಂದು ಇನ್ನು ಯಾವನ್ ಎಂಥ ಕಾರ್ಡ್ ಕೊಟ್ರು ಈಗ ನಿಮ್ಮ ವೈಫ್ದು ಕಾರ್ಡ್ ನೀವು ಸ್ವೈಪ್ ಮಾಡೋಂಗಿಲ್ಲ, ಅದು ಗೊತ್ತಾ ನಿಮಗೆ ರೂಲ್ಸ್ ಪ್ರಕಾರ?
ಹ್ಞೂ
ನಾನು ರೂಲ್ಸ್ ಪ್ರಕಾರ ಮಾತಾಡ್ತಿರೋದಿಲ್ಲ, ನೀವು ಯಾರು ನನಗೆ ಗೊತ್ತಾಗಕ್ಕೆ ನನಗೆ ಒಂದು ಚೂರು ಇಂಟ್ರೆಸ್ಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
Coming to the direct point ನಾನು ಹೇಳ್ತಿರೋದು ನಿಮಗೆ ನಿಮಗೆ ಹ್ಞೂ ಒಂದು ಕಾರ್ಡು ಯಾರದೇ ಕಾರ್ಡು, ಸ್ವಂತ ಅಪ್ಪ ಅಮ್ಮನ ಕಾರ್ಡುನು ಅಷ್ಟೇ, ಮಕ್ಕಳಾದವ್ರು ಸ್ವೈಪ್ ಮಾಡೋಂಗಿಲ್ಲ, ಅದು ಫ್ರಾಡ್ ಆಯ್ತು ಅಲ್ಲಿಗೆ.
ಹೌದು, ಓಕೆ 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 ಹಾಂ
ನನಗೆ ನೀವು ಅದು ಯಾರು ಕೊಟ್ಟಿರೋ ಕಾರ್ಡ್ ಅದು ನನಗೆ ಬೇಕಾಗಿಲ್ಲ.
ಓಕೆ
ನನಗೆ ಸಿಕ್ಕಿರುವಂಥ ಎವಿಡೆನ್ಸ್ ಪ್ರಕಾರ ಸರ್, ನನಗೆ ಸಿಕ್ಕಿರೋ ಎವಿಡೆನ್ಸ್ ಪ್ರಕಾರ ಸ್ವೈಪ್ ಆಗಿದೆ, ಡೀಟೇಲ್ಸ್ ನನ್ನ ಹತ್ರ ಇದೆ.
ಹ್ಞೂ ಹ್ಞೂ ಹೌದು. ಅಂದರೆ ನಿಮ್ಮ ಪ್ರಕಾರ ಸರ್ ಏನಂದರೆ ನೀವು ನೀವು ಒಬ್ಬರು ಯೂಟ್ಯೂಬರ್ ಆಗಿದ್ದೀರಾ, ಯಾವನೊಬ್ಬ ಅಮಾಯಕನು ಸಮೇತ ಕೊಲೆಗಾರ ಅಂತ ನೀವು ಪ್ರೂವ್ ಮಾಡೋದಕ್ಕೆ ರೆಡಿ ಆಗಿದ್ದೀರಾ ಅನ್ನೋ ಲೆಕ್ಕಕ್ಕೆ ನೀವು ಮಾತಾಡ್ತೀರಾ ಅಲ್ವಾ
ಹಾಂ, ಇವಾಗ ಹೇಳಿ, ಇವಾಗ ಇವಾಗ ಮಾತಾಡೋಣ, ಇವಾಗ ಮಾತಾಡೋಣ. ಇದು ಇದು ನೀವು ಈ ಥರ ಮಾತಾಡಿದ್ರೆ ನಾನು ಸ್ಟೇಷನ್ ಹತ್ರನೇ ಮಾತಾಡೋಣ, ಬನ್ನಿ ವಿದ್ಯಾರಣ್ಯಪುರ ಸ್ಟೇಷನ್ಗೆ ಬಂದ್ಬಿಡಿ.
ಸರ್? ನೀವು ಮಾ ಸರ್ ಸರ್ ನೀವು ನೋಡಿ ಸರ್, ಕರೆಸ್ಕೊಳ್ಳಿ.
ಹ್ಞೂ ಅಲ್ಲ, ನೀವು ಮಾತಾಡೋ ರೇಂಜು ಏನು ಯೂಟ್ಯೂಬರ್ ಆಗಿದ ತಕ್ಷಣ ಎಲ್ಲ ಇದನ್ನೇ ಮಾಡ್ತೀವಿ ಅಂತ ಅನ್ಕೊಂಡಿದೀವಾ?
ನಾನು ಸರ್ ನೀವು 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 ಹೇಳ್ ಸರ್, ನನಗೆ ಗೌರವ ಇದೆ, ನಾನೊಬ್ಬ ಬೇಸಿಕ್ಕಿಂದ ಕಷ್ಟ ಪಡ್ಕೊ ಬರ್ತಾರೋನು ಆಯಿತಾ?
ಎಲ್ಲೋ ಒಂದು ನಿಮಿಷ ಮಾತಾಡೋ ತನಕ ಸುಮ್ಮನೆ ಇರಬೇಕು. ನಾನು ಮಾತಾಡ್ತಿದ್ದೀನಿ ತಾನೇ, ಒಂದು ನಿಮಿಷ ಸುಮ್ಮನಿರ್ರಿ.
ನಾನು ಏನು ಗೊತ್ತಾ ಸರ್, ಕೇಳಿಸ್ಕೊಳ್ಳಿ, ಇಬ್ಬರಲ್ಲಿ ಸುಮ್ಮನೆ ಚರ್ಚೆ ಮಾಡೋದ್ರಿಂದ ಏನು ಉಪಯೋಗ ಸಿಗಲ್ಲ.
ಈಗ ಮಾತಾಡ್ತಿದ್ದೀನಿ ತಾನೇ, ನಾನು ಮಾತಾಡ್ತಿದ್ದೀನಿ ಅಂತಂದ್ರೆ ಸುಮ್ಮನಿರ್ರಿ, ಕೇಳಿಸ್ಕೊಳ್ಳಿ ಪೂರ್ತಿ, ಅರ್ಥ ಆಯ್ತಾ?
ಹೇಳಿ. ಹ್ಞೂ
ನೀವು ಇವಾಗ ಏನಂದ್ರಿ, ನೀವು ದೊಡ್ಡ ಯೂಟ್ಯೂಬರ್ ಆಗಿದ ತಕ್ಷಣ ಒಂದು ಅಮಾಯಕನ್ನ ನಾನು ಕೊಲೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತನಾ?
ಸರ್, ನೀವು ನನ್ನ ನಂಬರ್ ಸಿಕ್ಕಿದೆ ಅಂದ ತಕ್ಷಣ ನನಗೆ ಕರೆ ಮಾಡಿ ಕೇಳ್ಬೋದಾಗಿತ್ತಲ್ಲ ಸರ್, ನೀವು ಯಾಕೆ ವಿ ಟಿ ಮಾಡಿದ್ರಿ
ನಿಮಗೆ ಎಷ್ಟು ಸತಿ ಕಾಲ್ ಮಾಡ್ರೆ ಪ್ರೂಫ್ ನನ್ನ ಹತ್ರ ಇದೆ, ಅದಕ್ಕೇನಂತೀರಾ? ಫೋನೇ ಎತ್ತಿಲ್ಲಲ್ಲ ಮಿಸ್ಟರ್.
ಸರ್? ನಿಮಗೆ ನನ್ನ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂದರೆ ನನ್ನ ಸ್ಥಳೀಯದ ಬನ್ನಿ ನೀವು.
ಹ್ಞೂ ನಾನು ಎಲ್ಲಿಗೂ ಬರಲ್ಲ, ನೀವು ಸ್ಟೇಷನಿಗೆ ಬನ್ನಿ, ಅರ್ಥ ಆಯ್ತಾ?
ನಾನು ಸರ್ ನಾನು ಹೇಳೋದು ಕೇಳಿಸ್ಕೊಳ್ಳಿ ಸರ್, ನೀವು ಒಂದು ನಿಮಿಷ
ನೀವು ಬನ್ನಿ ಫಸ್ಟ್ ಸ್ಟೇಷನಿಗೆ, ನೀವು ಯಾರು ಅನ್ನೋದನ್ನ ಅಲ್ಲಿ ಪೊಲೀಸ್ ಹತ್ರ ನಿಂತ್ಕೊಂಡು ಮಾತಾಡಿ, ಅವ್ರ ಹತ್ರ ತೋರಿಸಿ ನಿಮ್ದು ನಾನು ಯಾರು ಅಂತ ಗೊತ್ತಾ ಅಂತ ಹೇಳೋದು ಅಲ್ಲಿ ತೋರಿಸಿ, ಅರ್ಥ ಆಯ್ತಾ?
ಸರ್, ನಿಮ್ಮದು ಆಯಿತಾ? ನೋಡಿ ಹೇಳಿ ಆಯಿತಾ? ನೋಡಿ ಸರ್, ಕೇಳಿಸ್ಕೊಳ್ಳಿ.
ಹಾಂ, ಸ್ವೈಪ್ ಮಾಡಕ್ಕೆ ಮಾತ್ರ ಬರುತ್ತೆ, ಬಿಟ್ಟಿ ಕಾರ್ಡ್ ಅಂದರೆ ಅದೇ ಹೇಳ್ತಾರಲ್ಲ ಹಂಗಾಯ್ತು ಕತೆ.
ಹ್ಞೂ ನೀವು ಸರ್, ನೀವು ಈಗ ಕೊಟ್ಟಿರೋನ್ ಬಗ್ಗೆ ನೀವು ಯಾಕೆ ಮಾತಾಡ್ತಾ ಇಲ್ಲ?
ನನಗೆ ಬೇಕಾಗಿಲ್ಲ ಗುರು, ನೀವು ಸ್ವೈಪ್ ಮಾಡಿದ್ಯಾ, ನೀವು ಮಾತಾಡಿರೋದು, ನೀವು ಸ್ವೈಪ್ ಮಾಡಿರೋದು, ನನಗೆ ಅದು ನಿಂತ ನಿಂತ ಅದು ಥರ್ಡ್ ಪಾರ್ಟಿ, ನನಗೆ ಅದು ಗೊತ್ತಿಲ್ಲ.
ಕೊಟ್ಟಿರೋ ಡೀಟೇಲ್ಸ್ ತಗೊಳ್ಳಿ, ಅವ್ರ ಬಗ್ಗೆ ಮಾತಾಡಿ ನೀವು. ನನ್ನನ್ನು ಯಾಕೆ ನೀವು ತಪ್ಪಿತಸ್ಥನಂಗೆ ಯಾಕೆ ಗುರ್ತಿಸ್ತೀರಾ ಅಂತ ನಾನು ಕೇಳ್ತಾ ಇರೋದು. ನನ್ನ ತಪ್ಪು ನನ್ನ ತಪ್ಪು ಅಂತ ನೀವು ನನ್ನ ಮೇಲೆ ಯಾಕೆ ಗೂಬೆ ಕೂರಿಸ್ತೀರಾ ಸರ್ ನೀವು?
ಹಲೋ, ಸ್ವೈಪ್ ಮಾಡಿದ್ಯಾರು?
ಸರ್ ನನಗೆ ಕೊಟ್ಟಿರೋನು ಯಾರು ಹೇಳಿ? ಸಾಲಗಾರ ನನಗೆ ನಂಗೆ ಕೊಡ್ಬೇಕಾಯ್ತು, ನಾನು ಕೊಟ್ಟೆ ಇಟ್ಕೊಂಡಿನಿ
ನನಗೆ ಅವೆಲ್ಲ ಬೇಕಾಗಿಲ್ಲ. ಕೊಟ್ಟಿರೋನ್ನ ಎಳ್ಕೊಂಬಂದು ಸ್ಟೇಷನಿಗೆ ಬಿಸಾಕು, ಕೊಟ್ಟಿರೋನ್ನ ಕರ್ಕೊಂಬಂದು ಸ್ಟೇಷನಿಗೆ ಬಿಸಾಕು, ಆಮೇಲೆ ಮಾತಾಡ್ತೀನಿ.
ಸರ್. ಈಗ ಸರ್ ಸರ್ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ ಒಂದು, ನಾನು ಯಾಕೆ ಬಿಸಾಕ್ಲಿ?
ನೀನು ಅಷ್ಟೆಲ್ಲ ಮಾತಾಡ್ಬೇಡ ಗುರು, ಇಷ್ಟೋ ತನಕ ಮರ್ಯಾದೆ ಕೊಟ್ಬಿಟ್ಟೆ ಮಾತಾಡ್ತಿದ್ದೀನಿ.
ಹುಡಿಕೇತಾರೆ ಸರ್, ಅವರು ಹುಡಿಕೇತಾರೆ ಸರ್.
ಇವಾಗ ಹೇಳ್ತಾ ಇದ್ದೀನಿ ಕೇಳು ಗುರು, ನೀನು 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 ಯಾರು ಅಂತ ನಾನು ಯೂಟ್ಯೂಬಲ್ಲಿ ರಿವೀಲ್ ಮಾಡಿಲ್ಲ ಇಲ್ಲಿ ತನಕ.
ನನಗೆ ರೆಸ್ಪೆಕ್ಟ್ ಇದೆ ಸರ್, ನೀವು ಸುಮ್ಮನೆ ನೋಡಿ. ನಾನು ಸರ್ ಸರ್ ನಾನು ಹೇಳೋದು ಕೇಳಿ, ಗೌರವನ ಗೌರವನ ಕೊಟ್ಟು ಗೌರವ ತಗೊಳ್ಳಿ.
ಸ್ಟೇಷನಿಗೆ ಬಾ, ಸ್ಟೇಷನಿಗೆ ಬಾ.
ನನಗೆ ನಿಮ್ಮ ಬಗ್ಗೆ ಗೌರವ ಇದೆ. ನಾನು ಹೇಳೋದೇನು ಗೊತ್ತಾ ಸರ್, ನಾನು ಈಗ ಜಸ್ಟು ಒಂದು ಒಂದು ಗಂಟೆನೂ ಆಗಿಲ್ಲ ಆಚೆ ಕಡೆಗೆ ಬಂದು, ನಮ್ಮ ಮನೆಯವರಿದ್ದರು.
ಆಯಿತು ಸರ್, ಇವಾಗಲೂ ಗೌರವದಿಂದನೇ ಹೇಳ್ತಿದ್ದೀನಿ ಸರ್. ಆಯಿತು ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಸ್ಟೇಷನಿಗೆ ಬನ್ನಿ ಸರ್.
ನಾನು ಹೇಳೋದು ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ
ಅಲ್ಲೇ ಹೇಳಿ ಸರ್, ಯೂಟ್ಯೂಬರು ಒಬ್ರನ್ನ ಸಾಯಿಸ್ತಾರೆ, ಏನು ಮಾತಾಡ್ತೀರಾ ನೀವು?
ಸರ್, ನಾನು ಹೇಳೋದು ಕೇಳಿಸ್ಕೊಳ್ಳಿ ಸರ್, ಒಂದು ನಿಮಿಷ ಕೇಳಿ ಪ್ಲೀಸ್.
ಯೂಟ್ಯೂಬರ್ ಆಗಿದ ತಕ್ಷಣ ಏನು ತಮಾಷೆ ಅನ್ಕೊಂಬಿಟ್ರಾ ನೀವು? ಯಾಕೆ ಅವ್ರಿಗೇನು ದುಡ್ಡಿಲ್ವಾ? ದುಡ್ಡೇನು ಮೇಲಿಂದ ಉದುರುತ್ತಾ ಯೂಟ್ಯೂಬರ್ ಅಂದ ತಕ್ಷಣ? ಆ ಏನ್ ಅನ್ಕೊಂಡಿದ್ದೀರಾ?
ಸರ್ ಯಾರ್ದು ಸರ್, ನಾನು ಕಷ್ಟಪಡು ಬೆವರನಿ ಒಂದು ರೂಪಾಯಿನೂ ವ್ಯಾಲ್ಯೂನೇ ಸರ್ ಅದು.
ಅಲ್ಲ, ನಿಮ್ ಮಾತಾಡೋ ರೀತಿ ಯೂಟ್ಯೂಬರ್ ಅಂತಂದ್ರೆ ಏನ್ ಅನ್ಕೊಂಡಿದ್ದೀರಾ ನಿಮ್ ಪಾಡಿಗೆ ನೀವು?
ಸರ್ ಹಂಗಲ್ಲ, ನಾನು ಒಂದು ರೂಪಾಯಿ ಬೆವರನಿ ದುಡ್ಸಿ ನಾನು ಹಗಲು ರಾತ್ರಿ ಕಷ್ಟಪಡ್ತೇನೆ, ಅದು ವ್ಯಾಲ್ಯೂ.
ಮತ್ತೆ ಏ ಗುರು, ನೀನು ನಾನು ಹೇಳೋದ್ ಕೇಳು. ರಘು ಅವರೇ, ದಯವಿಟ್ಟು ಸ್ಟೇಷನ್ ಹತ್ರ ಬಂದು ಮಾತಾಡ್ತೀನಿ ನಾನು, ನಾನೇ ಮಾತಾಡ್ತೀನಿ, ಬಾ ಬನ್ನಿ ಸರ್, ಮರ್ಯಾದೆ ಅಲ್ವಾ ಸರ್, ಬನ್ನಿ ಸರ್.
ಆಯಿತಾ? ಈಗ ಇಲ್ಲಿ ಕೇಳಿ ಒಂದು ನಿಮಿಷ.
ಕೇಳೋದೇನಿಲ್ಲ, ನಿನ್ನ ಅಡ್ರೆಸ್ ಎಲ್ಲಿದೆ ಅಂತ ನನಗೆ ಗೊತ್ತು. ಸ್ವಲ್ಪ ಹೊತ್ತರಲ್ಲೇ ಇವತ್ತಿಲ್ಲ ನಾಳೆ ನಾನೇ ಬರ್ತೀನಿ ಬೇಕಾದ್ರೆ ಪೊಲೀಸ್ನ ಕರ್ಕೊಂಡು. ಯಾಕಂದ್ರೆ ಇಷ್ಟು ದಿನ ಫೋನ್ ಎತ್ತಿದ್ದಿಲ್ಲಲ್ಲ, ಈ ವಿಡಿಯೋ ಹಾಕಿದ್ಮೇಲೆ ವಿಡಿಯೋ ಹಾಕಿದ್ಮೇಲೆ ಫೋನ್ ಎತ್ತೋದು.
ಯಾರು ಫೋನ್ ಸರ್? ನೀವು ಒಂದು ನಿಮಿಷ ಕೇಳಿಸ್ಕೊಳ್ಳಿ, ನನ್ನ ಪರ್ಸ್ನಲ್ ನಂಬರಿಗೆ ಕಳ್ಸಿದ್ದೀರ ಹೊರತು ನಾನು
ನನ್ನ ಹತ್ರ ಕಾಲ್ ರಿಜಿಸ್ಟರ್ ಇದೆ, ನಿಮಗೆ ಎಷ್ಟು ಸತಿ ಕಾಲ್ ಮಾಡಿದ್ದೀನಿ ಸರ್, ಅದಷ್ಟು ಪ್ರೂಫ್ ಇದೆ ಸರ್. ಆಯ್ತಾ? ಮಾತಾಡಿ ಪ್ರಯೋಜನ ಇಲ್ಲ ಇಲ್ಲಿ
ಒಂದು ನಿಮಿಷ
Sir sir sir
sir. ನೀವು ದಯವಿಟ್ಟು ನೀವು ಸ್ಟೇಷನಿಗೆ ಬಂದ್ಬಿಡ್ರಿ, ನಾನು ಅಲ್ಲೇ ಮಾತಾಡ್ತೀನಿ.
excuse me sir, can you give me some time sir, I will talk sir. Sir ನೋಡಿ,
ಇಂಗ್ಲೀಷಲ್ಲಿ ಮಾತಾಡ್ಬೇಡಪ್ಪ, ದಯವಿಟ್ಟು ಕನ್ನಡದಲ್ಲಿ ಮಾತಾಡು, ಯಾರೇ ಆಗಲಿ.
ಓಕೆ ಸರ್, ಆಯ್ತು ಆಯಿತು, ಓಕೆ ಸರ್, ಆಯಿತು, ತಪ್ಪಾಯಿತು ನೋಡಿ.
ಹಾಂ, ಕನ್ನಡ ಬರುತ್ತೆ ತಾನೇ? ಅದೇನು ಇಂಗ್ಲೀಷಲ್ಲಿ ಶೋಕಿನ ನಿಂದು? ಕನ್ನಡದಲ್ಲಿ ಮಾತಾಡು ಫಸ್ಟ್, ಕನ್ನಡ ಗೌರವ ಕೊಡು, ಕನ್ನಡ ಮಾತಾಡು.
ನಾವು ಕನ್ನಡಿಗರೇ ಸರ್, ನಾವು ಅಚ್ಚ ಕನ್ನಡಿಗರು, ಅದಕ್ಕೆ ಕೇಳಿದೆ.
ಮತ್ತು ಕನ್ನಡದಲ್ಲಿ ಮಾತಾಡಬೇಕಾದ ಏನದು ಇಂಗ್ಲೀಷಲ್ಲಿ ಏನಲ್ಲಿ ಮಧ್ಯದಲ್ಲಿ?
ಸರಿ ಆಯಿತು, ಇಂಗ್ಲೀಷಲ್ಲಿ ಮಾತಾಡಲ್ಲ, ಕನ್ನಡದಲ್ಲೇ ಮಾತಾಡ್ತೀನಿ ನೋಡಿ ಸರ್.
ಕನ್ನಡ ಬರುತ್ತೆ ಅಂದಮೇಲೆ ಕನ್ನಡ ಮಾತಾಡಿ ಗುರು, ಮಾತಾಡು ಮಾತಾಡು.
ಕನ್ನಡ ಮಾತಾಡ್ತಿದ್ದೀವಲ್ಲ ಸರ್, ಹೇಳ್ತೀನಿ ಕೇಳ್ತೀನಿ ಸರ್.
ಹಾಂ,
ಈಗ ಆಗೋದು ಆಗೋಗಿದೆ ಪಾಪ, ಇವನು ಏನು ಯೂಸ್ ಮಾಡಿಲ್ಲ.
ಆಗೋದು ಆಗೋಗಿದೆ, ಅವೆಲ್ಲ ಇಲ್ಲ. ನಾನು ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಾಯ್ತು, ಬಂದರೆ ಸರಿ ಸ್ಟೇಷನಲ್ಲಿ ಬಗೆಹರಿಸ್ತೀರಿ, ಇಲ್ಲ ಅಂತಂದ್ರೆ ಅಲ್ಲಲ್ಲ, ಇವನು ಯಾರು ಅವನು ಮಾತಾಡೋದವನು?
ಸರ್. ಸರ್ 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 ಒಂದು ನಿಮಿಷ ಸರ್, ಒಂದು ನಿಮಿಷ ಕೇ ಸರ್ ನೀವು ಸರ್ ನೀವು ಸರ್
ಹಾಂ, ನಾನು ಯಾರು ಅಂತ ನಿಂಗೆ ಗೊತ್ತಿಲ್ಲ ಅಂತಂದ್ರೆ, ಹಂಗಿರ ನನ್ನ ಬ್ಯಾಕ್ಗ್ರೌಂಡ್ ನಿನಗೆ ಗೊತ್ತಿಲ್ಲ ಅಂತಂದ್ರೆ ಬಾ ನಾನು ತೋರಿಸ್ತೀನಿ ನಂದೇನು ಬ್ಯಾಕ್ಗ್ರೌಂಡ್ ಅಂತ. ಈ ಥರ ಮಾತಾಡಿದ್ರೆ ನನ್ನ ನಿಮ್ಮ ಅಪ್ಪ ನಾನು.
ಸರ್ ನೋಡಿ ಸರ್, ನಾವು ಒಂದು ಡ್ರೈವರ್ ವೃತ್ತಿಲಿ ಇತ್ಕೊಂಡು ಪ್ರಾಮಾಣಿಕವಾಗಿ ಇಲ್ಲಿವರೆಗೂ ಎಲ್ಲರಿಗೂ ನಾವು ಸೇವೆ ಸಲ್ಲಿಸ್ಕೊಬತ್ತಿರ್ತಕ್ಕಂಥ ವ್ಯಕ್ತಿ ನಾನು.
ಏ ಡ್ರೈವರ್ ಆರ ಆಗು ಮರಿಯಾ, ನೀನು ಏನಾರ ಆಗು ಗುರು, ಹಂಗಿರ ನಾವಿನ್ನೇನು ಮೇಲಿಂದ ಉದುರಿರ್ತೀವ ನಾವೇನು? ಏ ಗುರು, ನಿನ್ನ ಸೇವೆ ನಿನ್ನ ಸೇವೆ ಇದೇ ಸೇವೆ, ನನಗೆ ಅವೆಲ್ಲ ಬೇಕಾಗಿಲ್ಲ ಗುರು.
ಸುಮ್ಮನೆ ಸರ್ ಯಾರು ಸರ್ ನಿಮ್ಮ ಬಗ್ಗೆ ನನಗೆ ಗೊತ್ತಿದೆ ಅಂತ ನಾನು ಆವಾಗಲೇ ರೆಸ್ಪೆಕ್ಟ್ ಕೊಟ್ಟು ಮಾತಾಡೀನಿ.
ನನಗಿಂತ ಸಬ್ಸ್ಕ್ರೈಬರೇ ಬೇಡ ನನಗೆ. ಕಳ್ಳರು
ಯಾರಣ್ಣ ಕಳ್ಳರು?
ಸ್ವೈಪ್ ಮಾಡಿದ್ದೀರಲ್ಲಪ್ಪ, ನೀವೇ ಕಳ್ಳರು, ಇನ್ನೇನು?
ಯಾರು ಅಣ್ಣ ನಿಂದು ಅಂತ ನನಗೆ ನನಗೇನಣ್ಣ ಗೊತ್ತು? ಅದಕ್ಕೆ ನೀನು ಹೆಂಗಣ್ಣ ನೀನು ರೀಸನ್ ಹೇಳ್ತೀನಿ ನೀನು?
ಯಾರ್ದಾರ ಆಗಿರ್ಲಿ, ಯಾರ್ದಾರ ನೀನ್ ಏನಕ್ಕೆ ಸ್ವೈಪ್ ಮಾಡ್ತೀಯ? ನಿಂದು ನೀಯತ್ತಿನ ದುಡ್ಡು ನೀನು ಹಿಡ್ಕೋ.
ಅಣ್ಣ ನೀನು ಅಣ್ಣ ಅಣ್ಣ ಈಗ ನೀನು ಒಂದು ಮಾತು ಹೇಳ್ತೀನಿ ಕೇಳ್ರಣ್ಣ, ಒಂದು ಈ ಮಾತನ್ನ ಒಂಚೂರು ಅರ್ಥ ಮಾಡ್ಕೊಳ್ಳಿ ನೀವು. ನೀವು ನೆಗೆಟಿವ್ ಆಗಿ ಮತ್ತೆ ಮತ್ತೆ ಮಾತಾಡ್ಬಿಡಿ, ಒಂಚೂರು ಅರ್ಥ ಮಾಡ್ಕೊಳ್ಳಿ.
ಸರ್
ನೀವು ಯಾವ ಸ್ಥಾನದಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತೀರ ಅನ್ನೋದನ್ನ ತಿಳ್ಕೊಳ್ಳಿ.
ಸರ್ ಆಯಿತು ಸರ್, ನಾನೇನು ಜಾಸ್ತಿ ಮಾತಾಡಲ್ಲ ಸರ್.
ಸುಮ್ಮನೆ ಯಾಕಣ್ಣ ಹಿಂಸೆ ಕೊಡ್ತೀರಾ ಸರ್?
ನೀವು ಬನ್ನಿ ಸರ್, ಸ್ಟೇಷನಿಗೆ ಬಂದ್ಬಿಡಿ ಸರ್.
ನೀವು ಅವರು ಬರ್ತಾರೆ ಸರ್, ಬಿಡಿ ಸರ್, ನಾವು ಬಂದು ಹುಡುಕೇನು ಕರ್ಕೋಗ್ಲಿ ಸರ್.
ಹ್ಞೂ ಹ್ಞೂ
ಅದೇನು ನಾನೇನು ಕೋಟಿ ದುಡ್ಡು ಯಾರು ಅಪ್ಪನ ದುಡ್ಡು ತಿಂದಿಲ್ಲ ಸರ್ ನಾನು.
ಹ್ಞೂ ತಿಂದಿರೋದು ನಂದೇ ಅಲ್ವಾ ಸರ್ ದುಡ್ಡು?
ಯಾರ ಋಣನೂ ನಾವೇನು ತಿನ್ನೋ ಅಂತ ಮಕ್ಕಳು ಅಲ್ಲ ಸರ್ ನಾವು.
ನಂದೇ ಅಲ್ವಾ ಸರ್ ದುಡ್ಡು ತಿಂದಿರೋ ದುಡ್ಡು?
ಆಯಿತು ಸರ್, ಸರ್ ನಿಮ್ಮದು ದುಡ್ಡು ನೋಡಿ ಸರ್, ನಾನು ಹೇಳೋದು ಒಂಚೂರು ಕೇಳಿಸ್ಕೊಳ್ಳಿ, ತಾಳ್ಮೆ ಇದ್ದರೆ ಎಲ್ಲದನ್ನೂ ಬಗೆಹರಿಸ್ಬೋದು ಸರ್.
ಹ್ಞೂ ಹೇಳಿ ಸರ್. ಆಯಿತು, ತಾಳ್ಮೆ ಅಂದ್ರೆ ನನ್ನ ಹತ್ರ ಇದೆ, ಬಟ್ ನಿಮಗಿಲ್ಲ.
ನಾನು ಹೇಳ ನಾನು ನನಗೆ ಸರ್ ನನಗೆ ಹುಷಾರಿಲ್ಲ, ನನ್ನ ಮಾತನ್ನು ನೀವು ಅರ್ಥ ಮಾಡ್ಕೋತಿಲ್ಲ, ನನ್ನ ಪರಿಸ್ಥಿತಿನ ಒಂಚೂರು ಕೇಳಿಸ್ಕೊಳ್ಳಿ
ಅವಾಗಿಂದ ನೀವು ಪೇಷನ್ಸ್ ಲಾಸ್ ಮಾಡ್ಕೊಂಡೆ ಮಾತಾಡ್ತಿದ್ದೀರಾ. ಹ್ಞೂ ಹೇಳಿ ಸರ್, ಹೇಳಿ ಹೇಳಿ ಸರ್.
ನೋಡಿ ಸರ್. ಇಲ್ಲಿಗೆ ಕಾರಣಕರ್ತರು ಯಾರೋ ಒಬ್ಬನ ಇದ್ದಿ ನಾವು ನೀವು ಕುಸ್ತಿ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ. ನನಗೆ ಸಿಕ್ಸ್ ಮಂತಿಂದ ನಾನು ತುಂಬ ಟಯರ್ಡ್ ಆಗಿ, ನಾನು ಹೆಲ್ತ್ ಇಶ್ಯೂ ಆಗಿ ತುಂಬ ದಿವಸದಿಂದ ನನ್ನ ಮೈಂಡ್ ಅಪ್ಸೆಟ್ ಆಗಿದೆ, ಅರ್ಥ ಮಾಡ್ಕೋಬೇಕು
ಸರ್ ನಾನೊಂದು ಹೇಳಲ್ಲ, ನನ್ನ ಪಾಯಿಂಟ್ ಆಫ್ ವ್ಯೂ ಇಂದ ನನಗಾಗಿರೋದು ಕಾರ್ಡ್ ಸ್ವೈಪ್ ಯಾರೋ ಮಾಡಿದ್ದಾರೆ, ಅದು ಯಾರು ಅಂತ ಅನ್ನೋದನ್ನ ಗೊತ್ತಾಯಿತು ಅಷ್ಟೇ. ಒಂದು ನಿಮಿಷ ಸರ್, ನನಗೆ ನೀವು ನೀವು ಸಾವಿರ ಹೇಳ್ತಿದ್ದೀರಾ ಸರ್.
ಸರ್. ನಿಮ್ಮದು ಕಾರ್ಡು ಕಳೆದೋಗಿ ಸರ್, ಒಂದು ಸೆಕೆಂಡು ಸರ್, ನಿಮ್ಗೆ ಒಂದು ನಿಮಿಷ ಹೇಳ, ಚಿಕ್ಕ ಪಾಯಿಂಟ್ ಹೇಳ.
ಹ್ಞೂ
ಸರ್, ನಿಮ್ಮ ಕಾರ್ಡ್ ಕಳೆದೋಯ್ತಲ್ಲ ಸರ್,
ಹ್ಞೂ
ನಿಮ್ಮ ಕಾರ್ಡ್ ಕಳೆದೋಗಿದೆ ಅಂತ ನೀವು ಹೇಳಿದಿರ, ಒಪ್ಕೋ ಯೂಟ್ಯೂಬಲ್ಲೇ ಹೇಳಿದಿರಲ್ವ ಸರ್?
ಹ್ಞೂ ಯಾವಾಗ ಗೊತ್ತಾಗಿದ್ದು ಗೊತ್ತಾ ಅದು?
ಸರ್ ಒಂದು ಒಂದು
ನೀವು ಸ್ವೈಪ್ ಮಾಡಿದ್ಮೇಲೆ, ನಿಮ್ಮಂಥವ್ರು ಸ್ವೈಪ್ ಮಾಡಿದ್ಮೇಲೆ ನಮಗೆ ಗೊತ್ತಾಗಿದ್ದು ಅಯ್ಯಯ್ಯೋ ಕಾರ್ಡ್ ಕಳೆದೋಗ್ಬಿಟ್ಟಿದ್ಯಲ್ಲ ಅಂತ.
<laughs> ಸುಳ್ಳಿನ ಸಂತೆ ಸರ್. ಸರ್ ಒಂದು ನಿಮಿಷ, ನನ್ನ ಹತ್ರ ಏಳು ದಿವಸ ಎಂಟು ದಿವಸದ ಹತ್ತತ್ರ ಆ ಕಾರ್ಡು ನನ್ನ ಹತ್ರನೇ ಇತ್ತು.
ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿರೋ ಡೇಟು ಇದೆ ಸರ್, ಬನ್ನಿ ಸಿಗುವ.
ಅದು ನನ್ನ ಗಾಡಿಯ ಸೈಡಲ್ಲೇ ಇತ್ತು, ನಾನು ಅದನ್ನು ಯೂಸೇ ಮಾಡಿರಲಿಲ್ಲ ಎಂಟು ದಿವಸದ ತನಕ.
ಸರ್ ನಾನೊಂದು ನಿಮಗೆ ಹೇಳಲ್ಲ, ನನ್ನ ಹತ್ರ ಒಂದಲ್ಲ ಎರಡಲ್ಲ, ನನ್ನ ಹತ್ರ ನಾಲ್ಕು ಕಾರ್ಡ್ ಇದೆ, ಅರ್ಥ ಆಯ್ತಾ?
ಸರ್ ನೀವೊಬ್ಬರು
ನಾನು ಮನೇಲಿ ಇಟ್ಟಿರ್ತೀನಿ ಅಂತ ನಾನು ಅನ್ಕೊಂಡಿರೋದು. ಮೆಸೇಜ್ ನಾನು ಆಫೀಸಲ್ಲಿ ಕುತ್ಕೊಂಡಾಗ ಸರ್ಪ್ರೈಸಾಗಿ ಮೆಸೇಜ್ ಬಂದಾಗ ಎಂಥವನಿಗೂ ಆಗಲಿ ಶಾಕ್ ಆಗುತ್ತೆ, ಅರ್ಥ ಆಯ್ತಾ?
ಸರ್, ನೀವು ಯೂಟ್ಯೂಬಲ್ಲಿ ಏನಂತ ಹೇಳಿದ್ರಿ ಸರ್ ನೀವು? ನಾನು ನನ್ನ ಫ್ರೆಂಡಿಗೆ ಕೊಟ್ಟಿದ್ದೆ ಆ ಕಾರ್ಡ, ನಾನು ಆ ಫ್ರೆಂಡಿಗೆ ಕೊಟ್ಟಿದ್ದೆ, ಆ ಫ್ರೆಂಡ್ ಯೂಸ್ ಮಾಡಿದ್ದೇನೆ ಅಂತ ನಿಮ್ಗೆ ಅನಿಸ್ತೆ ಅಂತ ನೀವು ಹೇಳಿದ್ರಿ, ಹೌದಾ
ಹಾಂ ಹೌದು, ನಾನು ನನ್ನ ಫ್ರೆಂಡಿಗೆ ಕೊಟ್ಟಿದ್ದೆ, ಅವನೇನಾರು ಯೂಸ್ ಮಾಡಿದಾನ ಅಂತ ಅನ್ಕೊಂಡೆ. ಆಮೇಲೆ ನೋಡ್ತಾ ಇದ್ದೀನಿ ಈ ಕಾರ್ಡೇ ನನ್ನ ಹತ್ರ ಇಲ್ಲ, ಕಳೆದೋಗಿದೆ ಕಾರ್ಡು.
ಸರ್? ಯಾರೋ ಕಳ್ಕೊಂಡರೋ ಯಾರೋ ಮೇಲೆ ತೆಗೆದು ಗೂಬೆ ಕೂರ್ಸಿರೆ, ಮಧ್ಯದೊಂದು ತಗೊಬಂದು ನೀವು ಕಳ್ಳರು ಕಳ್ಳರು ಅಂತ ಗೂಬೆ ಕೂರ್ಸಿರೆ ಸರ್. ಇದ್ರ ಬಗ್ಗೆ ಒಂದು ಸರ್, ನಿಮ್ಮ ನನ್ನ ನಂಬರ್ ಇತ್ತಲ್ಲ ಸರ್, ನನಗೊಂದು ಫೋನು
ನಿಮಗೆ ಫೋನ್ ಮಾಡಿದ್ದೀನಿ ಸರ್, ನಿಮ್ಮ ನಂಬರ್ ಇತ್ತು, ನಾ ಪೊಲೀಸಿಗೂ ಕೇಳಿದ್ದೀನಿ ಇವಾಗಲೇ ಫೋನ್ ಮಾಡ್ಲಾ ಅಂತ, ಬೇಡ ಅಂತಂದರು. ಅದಾದ್ಮೇಲೂ ನಾನು ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಮಾಡಿದಾಗ್ಲೂ ನೀವು ಎತ್ತಿಲ್ಲ ಫೋನು. ನನ್ನ ಹತ್ರ ಅದ್ರದ್ದು ಹಿಸ್ಟ್ರಿ ಇದೆ. ಈಗ ನೀವು ಗೂಬೆ ಕೂರ್ಸಕ್ಕೆ ಬರಬೇಡಿ, ಕಾರ್ಡ್ ಸ್ವೈಪ್ ಮಾಡಿರೋದು ಒಪ್ಕೊಂಡಿದ್ದೀರಾ ನೀವೇ ಅಂತ.
ನನ್ನ ನಂಬರಿಗೆ
ಈಗ ಅದಕ್ಕೆ ಆಲ್ಟರ್ನೇಟ್ ಏನು ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡೋದು ಬಿಟ್ಬಿಡಿ, ಅರ್ಥ ಆಯ್ತಾ? ನನ್ನ ಫ್ರೆಂಡ್ ಹತ್ರ ಇತ್ತು, ಅದೆಲ್ಲ ಬೇಕಾಗಿಲ್ಲ ನಿಮಗೆ. ಬಿಟ್ಟಿ ಕಾರ್ಡ್ ಅಂತಂದರೆ ಉಜ್ಜಿದ್ದೀರಾ ಸರ್.
ಸರ್. ಈಗ ನೋಡಿ ಸರ್, ನೋಡಿ ಈ ಈಗ ಈಗ ಸರ್ ಈ ಈ ಥರ ಮಾಡೋದನ್ನ ನಾನು ನೋಡಿ ಸರ್, ನನ್ನ ಬಗ್ಗೆ ನೀವು ತಪ್ಪನ್ನ ತಿಳ್ಕೊಳ್ಳೋದನ್ನ ಫಸ್ಟ್ ಬಿಡಿ.
ನೀವು ತುಂಬ ರೆಪ್ಯೂಟೆಡ್ ಮನುಷ್ಯರಲ್ಲ ಸರ್, ಈ ಥರ ಮಾಡೋದು ತಪ್ಪಲ್ವಾ ಸರ್? ಹ್ಞೂ ಅಲ್ಲ, ನೀವು ಯಾವ ಥರ ಮ್ಯಾನಿಪುಲೇಷನ್ ಮಾಡಕ್ಕೆ ನೋಡ್ತಿದ್ದೀರಾ ನೋಡಿ. ಅಲ್ಲ ನಿಮ್ಮ ಅಲ್ಲ ನಿಮ್ಮ ಮಾತುಗಳು ಯಾವ ಥರ ಇದೆ ಅಂತಂದರೆ ನಿಜವಾಗ್ಲೂ ನಾಲ್ಕು ಜನಕ್ಕೆ ಇದು ತೋರಿಸಿದ್ರೆ ಗೊತ್ತಾಗತ್ತೆ ನೀವು ಯಾವ ಥರ ಮಾತಾಡ್ತಿದ್ದೀರಾ ಅಂತ.
ಹ್ಞೂ
ಕೌಂಟರ್ ಅಟ್ಯಾಕ್ ಮಾಡೋದು ತಪ್ಪು ಮಾಡಿದ್ಮೇಲೂ ಅದ್ರಲ್ಲಿ ಮೇಲೆ ದರ್ಪ. ಶಬ್ಬಾಷ್ ಶಬ್ಬಾಷ್.
ಏನಕ್ಕೆ ಸರ್ ದರ್ಪ ಮಾತಾಡ್ತಿದ್ದೀವಿ ನಾವು?
ಅಲ್ಲ ಇನ್ನೇನು ಮತ್ತೆ ನೀವು ಎಷ್ಟು ದಿನ ಆಯ್ತು ಗೊತ್ತಾ ಕಾರ್ಡ್ ಕಳೆದೋಗಿ? ನೀವೇ ಹೇಳಿದ್ದೀರಾ ಫ್ರೆಂಡ್ ಮೇಲೆ ಹಂಗೆ ಹಂಗೆ ಏನು ಗೂಬೆ ಕೂರ್ಸಕ್ಕೆ ಬರ್ತಾ ಇದ್ದೀರಾ?
ಸರ್ ಸರ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸರ್ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್ ಒಂದು ನಿಮಿಷ ಸರ್ ಒಂದು ನಿಮಿಷ ಒಂದು ನಿಮಿಷ ಸರ್ ಒಂದು ನಿಮಿಷ ಸರ್ ಒಂದು ನಿಮಿಷ ಸರ್, ನೀವು ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸರ್, ಒಂದು ನಿಮಿಷ ಸರ್, ನೀವು ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸರ್.
ಮಾಡಿರೋದು ಒಪ್ಕೊಂಡಿದ್ಯಾ ತಾನೇ? ಅಲ್ಲಲ್ಲ ಒಂದು ನಿಮಿಷ, ನೀವು ಮಾಡಿರೋ ತಪ್ಪು ಒಪ್ಕೊಂಡಿದ್ದೀರಾ? ಕಾರ್ಡ್ ನೀವು ಸ್ವೈಪ್ ಮಾಡಿದ್ದೀರಾ ಇಲ್ವಾ ಅದನ್ನ ಹೇಳಿ ಫಸ್ಟ್ ನನಗೆ. ಕಾರ್ಡ್ ನೀವು ಸ್ವೈಪ್ ಮಾಡಿದಿರಾ ಇಲ್ಲ? ನಾನು ಹೇಳ್ಬೇಕಷ್ಟೇ, ನೀವು ಹೇಳೋದಲ್ಲ.
ಸರ್ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ನೀವು ಮಾತಾಡ್ತೀರಲ್ಲ ಸರ್, ನಿಮ್ಮ ಕಾರ್ಡ್ ಕಳೆದೋಗಿದೆ, ನಿಮ್ಮ ಜವಾಬ್ದಾರಿ ಇದೆ ಅಂದಾಗ ನೀವು ಇಷ್ಟು ಹೇಳ್ತೀರಲ್ವ ಸರ್, ನನಗೆ ಕರೆ ಮಾಡಿದ್ದೀರಾ ಅಂತ.
ಹ್ಞೂ ಹ್ಞೂ ಹ್ಞೂ
ಸರ್ ನಿಮ್ಮ ಪ್ರಕಾರ ನೀವು ನಿಮ್ಮ ಕಾರ್ಡ್ ಕಳೆದೋಗಿ ನೀವು ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಎಷ್ಟು ತಿಂಗಳಾಯ್ತು ಸರ್?
ಹ್ಞೂ ಹ್ಞೂ
ಒಂದು ತಿಂಗಳಾಯ್ತಾ?
ಇದಕ್ಕೆ ಒಂದೊಂದು ನಿಮಿಷ ಒಂದು ನಿಮಿಷ, ಇದು ನಾನು ನಿಮ್ಮ ಹತ್ರ ಹೇಳಂತ ನೆಸೆಸಿಟಿ ಇಲ್ಲ.
ಎರಡು ತಿಂಗಳಾಯ್ತಾ ಸರ್?
ಇದೆಲ್ಲ ನೀವು ಕೇಳ್ತಿದ್ದೀರಾ ತಾನೇ?
ನಾನು ಸಿಕ್ಸ್ ಮಂತಿಂದ ಆರು ಆರು ತಿಂಗಳು, ಐದೂವರೆಯಿಂದ ಆರು ತಿಂಗಳಾಗಿದೆ
ಸ್ಟೇಷನಿಗೆ ಬಾ ಮಾತಾಡೋಣ. ಸ್ಟೇಷನಿಗೆ ಬನ್ನಿ, ಸ್ಟೇಷನಿಗೆ ಬನ್ನಿ ಸರ್, ಸ್ಟೇಷನಿಗೆ ಬನ್ನಿ ಸರ್. ನಿಮಗೆ ಅಲ್ಲಿ ಉತ್ತರ ಕೊಡ್ತೀನಿ. ನಿಮಗೆ ಏನಕ್ಕೆ ಫೋನಲ್ಲಿ ಇವಾಗ? ನಿಮಗೆ ಅಲ್ಲೇ ಉತ್ತರ ಕೊಡ್ತೀನಿ, ಬನ್ನಿ ಸರ್. ಸರ್ ಫುಲ್ ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ ಸರ್, ಬನ್ನಿ ಸರ್.
ಸರ್. ನಿಮಗೂ ನಾವು ರೆಸ್ಪೆಕ್ಟ್ ಕೊಡ್ತೀವಿ, ನಮ್ಮನ್ನ ಆ ಥರ ನೀವೆಲ್ಲ ತಿಳ್ಕೊಬೇಡಿ.
ಇಲ್ಲ ಇಲ್ಲ ಇಲ್ಲ, ನೀವು ಯಾವ ಥರ ಎಲ್ಲ ಮಾತಾಡ್ತಿದ್ದೀರಾ, ನಿಮಗೆ ಜಸ್ಟ್ ಸ್ವಲ್ಪ ಮಾನವೀಯತೆ ದೃಷ್ಟಿ ಇದ್ದರೆ ಯೋಚನೆ ಮಾಡಿ. ಏನೇನು ಕೌಂಟರ್ ಅಟ್ಯಾಕ್ ಕ್ವಶನ್ಗಳು, ಆ ಏನು ವಕೀಲರ ನೀವು? ಆ ಬನ್ನಿ ಸರ್ ಸ್ಟೇಷನಿಗೆ.
ನಾನು ಒಬ್ಬ ಬಡ ಚಾಲಕ ಅಷ್ಟೇ.
ಅಯ್ಯೋ ಬನ್ನಿ ಸರ್, ನೀವು ಏನು ಸಾವಿರ ಮಾತಾಡಿದ್ರು ಅಷ್ಟೇ, ನೀವು ಸ್ಟೇಷನ್ ಹತ್ರ ಬಂದು ಮಾತಾಡೋಕ್ಕೆ ಬನ್ನಿ. ನಾವು ಫೋನಲ್ಲಿ ಮಾತಾಡಲ್ಲ ಇನ್ನು, ಸಾಕಾ?
ಹ್ಞೂ ಈಗ ನೋಡಿ ಸರ್, ನಾನು ಒಂದು ಮಾತು ಹೇಳ್ದಾ?
ಹ್ಞೂ ಹೇಳಿ.
ಈಗ ನಿಮ್ಮ ಪ್ರಕಾರ ನಾವು ತಗೊಂಡಿದೀವಿ, ನಿಮ್ಮದು ನಿಮ್ಮ ಪರ್ಸನ್ನ ಕತ್ಕೊಂಡು ನಾವೊಂದು ತಗೊಬಂದು ನಿಮ್ಮ ಕಾರ್ಡ್ ಯೂಸ್ ಮಾಡಿದೀವಿ ಅನ್ನೋ ಲೆಕ್ಕಕ್ಕೆ ನೀವು ಮಾತಾಡ್ತಿದ್ದೀರಲ್ಲ
ನಾನು ಅದನ್ನೆಲ್ಲ ಮಾತಾಡಲ್ಲ ಇವಾಗ, ನಾನು ಸ್ಟೇಷನಲ್ಲಿ ಮಾತಾಡ್ತೀನಿ. ನಾನು ಇಲ್ಲಿ ಏನು ಮಾತಾಡಲ್ಲ ಈಗ.
ಸರ್. ಹೆಂಗೆ ಸರ್ ಮತ್ತೆ ಇದು ನೀವು ರಿಯಾಕ್ಟ್ ಮಾಡ್ತಾಯಿದ್ದೀರಾ ಸರ್ ನೀವು?
ನಾನು ಮಾಡ್ತೀನಿ. ನೀವು ಮಾಡಿರೋದು ಒಪ್ಕೊಂಡಿದ್ದೀರಾ, ನೀವು ಇವಾಗಲೂ ಕಾಲಲ್ಲಿ ಒಪ್ಕೊಂಡಿದ್ದೀರಾ, ನೀವು ನೀವೇ ಸ್ವೈಪ್ ಮಾಡಿರೋದಂತೂ ಒಪ್ಕೊಂಡಿದ್ದೀರಾ, ನಿಮ್ಗೆ ಯಾರೋ ಕೊಟ್ಟಿರೋದಂತೂ ಒಪ್ಕೊಂಡಿದ್ದೀರಾ.
ಹೆಂಗ್ ಸರ್ ಸರ್ ಹೆಂಗ್ ಸರ್ ನೀವು ಕೊಟ್ಟಿರ ಅಂತ ನಾನು ಹೇಳ್ತೇನಾ?
ಬನ್ನಿ ಸರ್ ಸ್ಟೇಷನಿಗೆ, ಸ್ಟೇಷನಿಗೆ ಬಾರಪ್ಪ
ಯಾರು ಅವ್ರ ಬಗ್ಗೆ ಕೇಳ್ಕೊಳ್ಳಿ ನೀವು. ನೋಡಿ ಸರ್, ಯಾ ಇವ್ರು ಹೇಳಿದ್ದೀನಿ ಅರ್ಥ ಮಾಡ್ಕೊಳ್ಳೋ ಮಗ, ಇವ್ರು
ಸರ್. ನೀವು ಅಷ್ಟು ನಿಯತ್ತಲ್ವಾ ಸರ್, ಸ್ಟೇಷನಿಗೆ ಬಂದ್ಬಿಡಿ ಸರ್.
ಡಿಫ ಡಿಫಾರ್ಮೇಷನ್ ಫೈಲ್ ಮಾಡೋಣ ನೋಡಿ, ಯೂಟ್ಯೂಬ್ ಇದು ಮಾಡೋರು.
ಯಾಕೆ ಹಿಂಗಿದ್ದಾರೆ? ಅಲ್ಲ, ನಾನು ನಾನು ಹೇಳ್ತಿರೋದು ಹೆಂಗೆ ಗೊತ್ತಾ ಮಗ, ಇವ್ರ ಪರಿಸ್ಥಿತಿ ಇಲ್ಲ, ಇವ್ರು ಒಳ್ಳೆ ವ್ಯಕ್ತಿ ಮಗ, ಇವ್ರು ಒಳ್ಳೆ ವಿಡಿಯೋಸ್ ಎಲ್ಲ ಮಾಡ್ತಾರೆ, ಇವ್ರು ಅರ್ಥನೇ ಮಾಡ್ಕೊಳ್ಳಲ್ಲ ಮಗ.
ನೋಡಿ ಸರ್, ನಾವು ಲಾಯರ್ ತಗೊಂಡು ನೀನು ತಗೊಂಡು ಯೂಸ್ ಮಾಡಿದ್ರು ಅಂತ ನಿಂಗೆ ಯಾರು ಕೊಂದ ಯೂಟ್ಯೂಬ್ ವಿಡಿಯೋ ಇದೆಯಾ ನೋಡಿ, ಡಿಫಾರ್ಮೇಷನ್ ಮಾಡೋದು.
ನನಗೆ ಗೊತ್ತಿಲ್ಲ ಮಗ, ಇವ್ರು ಸುಮ್ಮನೆ ಯಾಕೆ ಹಿಂಗೆ ಈ ಥರ ಬಿಹೇವಿಯರ್ ಮಾಡ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಲ್ಲ ಮಗ.
ಓ ಡಿಫಾಮೇಷನಾ ಸರ್? ಮಾಡಿ ಮಾಡಿ, ದಯವಿಟ್ಟು ಮಾಡಿ, ಡಿಫಾಮೇಷನ್ ಮಾಡಿ, ನಾನು ನೋಡ್ಕೊತೀನಿ ಇನ್ಮೇಲೆ ಹಂಗಿರೆ.
ಡಿಫಾರ್ಮೇಷನ್ ನೋಡಿ, ಡಿಫಾರ್ಮೇಷನ್.
ಸರ್ ನೀವು ತಪ್ಪನ್ನ ತಪ್ಪನ್ನ ಸರ್ ನೋಡಿ, ಬಡವ್ರ ಮಕ್ಳ ಮೇಲೆ ದಯವಿಟ್ಟು ಹೊಟ್ಟೆ ಮೇಲೆ ಹೊಡಿಬೇಡಿ.
ಆಯ್ತಾಯ್ತು ಆಯಿತು, ಮಾಡಿ ಮಾಡಿ.
ನಾವು ನಿಮ್ಮ ದುಡ್ಡನ್ನ ನಿಮ್ಮ ಜೀವನ ತಿನ್ನಕ್ಕೆ ಬಂದಿಲ್ಲ ಸರ್ ನಾವು.
ನಾನು ಬಡವರು ಅಂತ ನೋಡ್ತಾ ಇಲ್ಲ ಈ ವಿಚಾರದಲ್ಲಿ. ನೀವು ತಪ್ಪು ಮಾಡಿದ್ದೀರಾ, ನೀವು ಅನ್ಭವಿಸ್ಬೇಕು ಅಷ್ಟೇ.
ಸರ್ ನಾನು ಸರ್ ನಾನು ಹೇಳ್ತೀನಿ ಕೇಳಿ, ನಾನು ದಿನನಿತ್ಯ ದಿನನಿತ್ಯ ಸರ್ ದಿನನಿತ್ಯ ಇಪ್ಪತ್ನಾಲ್ಕು ಗಂಟೆ ಪುಕ್ಕಟ್ಟೆ ಡ್ರೈವರ್ಗಳಿಗೆ ಹೆಲ್ಪ್ ಮಾಡ್ತೀನಿ ನಾನು.
ಡಿಫಾಮೇಷನ್ ಅದು ಯಾರದು? ಅದ್ಯಾರದು ಪಕ್ಕದಲ್ಲಿ ಡಿಫಾಮೇಷನ್ನು?
ನಾನು ಯಾರು ಅಂತ ಫಸ್ಟ್ ತಿಳ್ಕೊಳ್ಳಿ. ನೀವು ಏನು ಎಂತು ಅಂತ ಗೊತ್ತಿಲ್ಲದೆ ಸುಮ್ಮನೆ ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆ ಕೆಲಸ ಮಾಡಬೇಡಿ. ಯಾಕೆ ಈ ಥರ ಮಾಡ್ತೀರಾ ನೀವು? ನೀವು ದಯವಿಟ್ಟು ನನಗೆ ಕರೆ ಮಾಡಿ. ನಾನು ಇಲ್ಲ ಹುಷಾರಿಲ್ಲ, ಹೆಲ್ತ್ ಇಶ್ಯೂ ಆಗಿದೆ
ನಾಳೆ ಸ್ಟೇಷನಿಗೆ ಬರ್ತೀರನ್ರಿ?
ನೋಡಿ ಸರ್, ನನಗೆ ಈಗ ಬರೋ ಶಕ್ತಿ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನಾನು ಕಷ್ಟದಲ್ಲಿದ್ದೀನಿ, ನಾನು ಹಾಸ್ಪಿಟ್ಲಲ್ಲಿ ಬಿದ್ದು ಸಾಯ್ತಾ ಇದ್ದೀನಿ.
ಹ್ಞೂ
ನಿಮ್ಮ ನಮ್ಗೆ ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಯೂಟ್ಯೂಬಲ್ಲಿ ಹಾಕ್ಬಿಟ್ಟು ನೀವೇ ನನಗೆ ಕರೆ ಮಾಡಿ ಸರ್. ಒಂದು ಓಕೆ, ಅದು ಬೇಡ, ಓಕೆ ತಪ್ಪಾಗಿದೆ ಅಲ್ವಾ ನೀವು ಓಕೆ. ಒಂದು ಸ್ಟೇಷನ್ ಮುಖ ಸರ್, ಒಂದು ಸ್ಟೇಷನ್ ಮುಖಾಂತರ ಸರ್, ನಮ್ಮ ಲೋಕಲ್ ಸ್ಟೇಷನ್ಗೆ ಒಂದು ಸ್ಟೇಷನ್ ಮುಖಾಂತರ ಇನ್ಫಾರ್ಮ್ ಮಾಡಿಸಿ ನಮ್ಮ ಊರಿಗೆ ಕರೆಸಿ ಸರ್.
ಏನೋ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀನಾ ಸರ್ ನಾನು ನಿಮಗೆ? ಒಂದು ನಿಮಿಷ ಸರ್, ನಾನು ನಿಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀನಾ?
ನಾನು ತಪ್ಪು ಮಾಡಿದ್ದೀನಿ ಅಲ್ವಾ, ಕರೆಸಿ ಕರೆಸಿ ಕರೆಸಿ.
ಆಯಿತು, ನಾನು ನಾಳೆ ಸ್ಟೇಷನಿಗೆ ಹೇಳ್ತೀನಿ ನಮ್ಮವರಿಗೆ, ಅವ್ರು ಫೋನ್ ಮಾಡ್ತಾರೆ ನಿಮಗೆ, ಆಯಿತಾ?
ಅದ ಬಿಟ್ಬಿಟ್ಟು ಸರ್ ನೀವು ಈ ಯೂಟ್ಯೂಬಲ್ಲಿ ಹಾಕಕ್ಕೆ ರೈಟ್ಸ್ ಯಾರು ಕೊಟ್ಟರು ಸರ್ ನೀವು? ನನ್ನ ಬೆಳವಣಿಗೆ, ನನ್ನ ಜೀವನ ನಾನು ಕಟ್ತಿರೋದಕ್ಕೆ ಒಬ್ಬ ತಂದೆ ತಾಯಿ ಇಲ್ದೋದಲ್ಲೇ ಬೆಳೆಯೋ ಬೆಳೆಯೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು ಆಯ್ತಾ?
ಪೊಲೀಸ್ ಸ್ಟೇಷನ್ಗೆ ಹೋಗಿ
ನೀವು ನೀವು ಹೆಂಗೆ ಸರ್ ನನ್ನ ಬಗ್ಗೆ ನೆಗೆಟಿವ್ ತೋರಿಸ್ತೀರ ನೀವು? ನಾನು ಏನು ಕೋಟಿಗಟ್ಟಲೆ ದುಡ್ಡು ತಿಂದೆ ನಿಮ್ಮಿಂದ? ಕಷ್ಟಪಟ್ಟು ಬೆವ್ರು ಸುರಿಸಿ ತಂದೆ ತಾಯಿ ಇಲ್ದಲ್ಲೇ ಬದುಕ್ತಿರೋ ಮಗ ನಾನು. ನೀವು ಹೆಂಗೆ ನಿಮ್ಮ ದುಡ್ಡು ತಿಂದಿನಿ ಅಂತ ಹೆಂಗೆ ಹೇಳ್ತೀರ ನಿಮ್ದ?
ಕಾರ್ಡ್ ಏನಕ್ಕೆ ಸ್ವೈಪ್ ಮಾಡ್ತೀರಾ ಸರ್? ಕಾರ್ಡ್ ಕಾರ್ಡ್ ಏನಕ್ಕೆ ಸ್ವೈಪ್ ಮಾಡಿದಿರಿ ಸರ್?
ಯಾರು ಕೊಟ್ಟ ಅವ್ನು ಕೇಳೋಣ ನೀನು?
ನಾನು ಅವನಿಗೆ ಕೇಳಲ್ಲ ಸರ್, ನೀವು ನನ್ನ ಕಾರ್ಡ್ ಸ್ವೈಪ್ ಮಾಡಿರೋದು.
ಬಾರೋ, ನಾವು ಕಂಪ್ಲೇಂಟ್ ಮಾಡೋ ಡಿಫಾರ್ಮೇಷನ್ ಹಾಕಿದ್ ಗೊತ್ತಾಗುತ್ತೆ, ಬಾರ ಹಾಕೋಣ ಒಂದು ನಾಲ್ಕು
ನೀನು ಅಣ್ಣ, ನೀನು ನಿಂದು ನಿಂದು ಕೋಟಿಗಟ್ಟಲೆಲ್ಲ ನನ್ನ ದುಡ್ಡು ಅವ್ನು ತಿನ್ಕೋ ಹೋಗಿರೋ ದುಡ್ಡು ಗೊತ್ತಿಲ್ಲ ನಿನಗೆ, ನನ್ನನ್ನು ಕೇಳ್ಬೇಕು ನೀನು.
ಬಾ, ನಾವು
ಈ ಥರ ದಯವಿಟ್ಟು ನೀವು ಒಳ್ಳೆ ಬುದ್ಧಿವಂತರಾಗಿ ಅಂತ ಕಷ್ಟಲ್ಲ ಹೆಣ್ಮಕ್ಳಿಗೆ ಆಕ್ಸಿಡೆಂಟ್ ಆದಾಗ ಹೋಗಿ ಹೆಲ್ಪ್ ಮಾಡ್ತೀಯಲ್ಲಣ್ಣ, ನಮಗೆ ಅದೇ ರೀತಿ ನಿಮ್ಮ ಬುದ್ಧಿವಂತಿಕೆಯಿಂದ ಮಾತಾಡಿರೋಣ. ಇವತ್ತು ಗೌರವ ಎಷ್ಟು ಚೆನ್ನಾಗಿರೋಣ ನನಗೆ.
ಆಯಿತು, ನಾಳೆ ಸ್ಟೇಷನಿಂದ ಫೋನ್ ಬರುತ್ತೆ, ಅವ್ರ ಹತ್ರ ಮಾತಾಡುವಂತೆ,
ಮಾಡ್ರಣ ಆಯ್ತು, ಮಾಡ್ರಣ
ಮಾಡಿ ಮಾಡಿ ನಿಮಗೆ ಮಾಡಿಸ್ ನಾವು ಕೋರ್ಟ್ ಕಡೆಯಿಂದ ಮಾಡಿಸ್ತೀವಿ ನಾವು ಮಾಡಿಸ್ತೀವಿ.
ಸರಿನಾ?
ಮಾಡ್ಸೋಣ.
ಆಯ್ತು ಆಯ್ತು ಆಯಿತು, ದಯವಿಟ್ಟು ಮಾಡಿಸಿ, ದಯವಿಟ್ಟು ಮಾಡಿಸಿ, ನೋಡೋಣ ಅದೇನಾಗುತ್ತೆ ನೋಡೋಣ, ಓಕೆನಾ?
ಇಲ್ಲಿ ಫೈಲ್ ಮಾಡೋಣ, ಡಿಫಾರ್ಮೇಷನ್ ಮಾಡೋಣ.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ ಯಾವ ಥರ ಒಂದು ಅಹಂಕಾರ ಅಹಮ್ಮಲ್ಲಿ ಮಾತಾಡಿದ್ರು ಆ ವ್ಯಕ್ತಿ ಅಂತ ಅನ್ನೋದನ್ನ.
<laughs>
ಏನು ಅಹಂ ಅಂತೀರಾ ಅಪ್ಪ ಅಪ್ಪ ಅಪ್ಪ. ಈ ಒಂದು ಹದಿನಾರು ನಿಮಿಷ ಟೋಟಲ್ ಆಗಿ ಏನು ಮಾತಾಡಿದ್ದಾರೆ ಅದರಲ್ಲಿ ಒಂದು ಕಡೆನೂ ಅವ್ರ ಬಾಯಿಂದ ಸರ್ ದಯವಿಟ್ಟು ಕ್ಷಮಿಸಿ, ತಪ್ಪಾಗಿದೆ, ಸಾರಿ ಸರ್, ವಿಡಿಯೋ ಡಿಲೀಟ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಕೂಡ ಬಂದಿಲ್ಲ. ನೀವೇ ಕೇಳಿಸ್ಕೊಂಡ್ರಿ ಯಾವ ಥರ ದರ್ಪದಲ್ಲಿ ಮಾತಾಡಿದಾರೆ ಅವರು ಅಂತ. ಕಳ್ಕೊಂಡ್ರೋನು ನಾನು ದುಡ್ಡು, ಉಜ್ಜಿರೋದು ಕಾರ್ಡು ಆಯಪ್ಪ. ನನ್ನ ಕಳೆದೋಗಿರೋ ಕಾರ್ಡಿಗೆ ನನಗೆ ಫಸ್ಟ್ ಕೇಳ್ತಾರೆ, ನಿಂಗೆ ಗೊತ್ತಾ ನಾನು ಯಾರು, ನೀನು ಯಾರು, ನಾನು ನಾನು ಯಾರು ಗೊತ್ತಾ ನಿನಗೆ, ಗೊತ್ತಿಲ್ದಂಗೆಲ್ಲ ನೀನು ವಿಡಿಯೋ ಹಾಕ್ತೀಯಲ್ಲ ಅಂತಂದ್ರೆ. ಸಾಹೇಬ್ರೆ ನೀವು ಒಬ್ರು ಕಳ್ಳರು ಅಷ್ಟೇ, ನನಗೆ ಗೊತ್ತಿರೋ ಪ್ರಕಾರ ನೀವೊಬ್ಬ ಕಳ್ಳ. ಹೇಳ್ತಾರೆ ನನಗೇನು ಗೊತ್ತು, ಕೊಟ್ಟವನಿಗೆ ಕೇಳಿ ಅಂತಂತಾರೆ. ಎಂಥ ಜನ ಅಂತಂದ್ರೆ ನಿಜವಾಗ್ಲೂ. ಮುಂದೇನು ಮಾಡ್ತೀನಿ ಅನ್ನೋದು ಪಾರ್ಟ್ ತ್ರೀ ವಿಡಿಯೋ ಅಂತ ನಾನು ಬಿಡ್ತಾ ಇಲ್ಲ. ನಾನು ಇಲ್ಲಿಗೆ ಈ ಮ್ಯಾಟ್ರನ್ನ ಕ್ಲೋಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನು ಗೊತ್ತಾ, ಒಂದಲ್ಲ ಒಂದು ದಿನ ದೇವರು ಅವ್ರಿಗೆ ಆ ಶಕ್ತಿ ಕೊಡಲಿ, ಸಂಪಾದನೆ ಇನ್ನೂ ಸ್ವಲ್ಪ ಹೆಚ್ಚಾಗಲಿ ಅವ್ರದ್ದು. ಅವ್ರಿಗೆ ಯಾವಾಗ ಮನ್ಸಿಗೆ ಬರುತ್ತೋ ನನ್ನ ಸ್ಕ್ಯಾನರಿಗೆ ವಾಪಸ್ ನನ್ನ ದುಡ್ಡನ್ನ ಹಾಕಿದ್ರೆ ಒಳ್ಳೆಯದು. ಹಾಕಿಲ್ಲ ಅಂದ್ರೂ it's okay brother. ಇದೇ ಥರ ಯಾವ್ದಾರ ಕಾರ್ಡ್ ಮುಂದೆ ಸಿಕ್ಕಿದ್ರೆ, ಇನ್ನು ಮುಂದೆ ನಿಮಗೆ ಸಿಕ್ಕಿದ್ರೆ ದಯವಿಟ್ಟು ಆ ಥರ ಕಾರ್ಡ್ ಸ್ವೈಪ್ ಮಾಡೋಕ್ಕೆ ಹೋಗಬೇಡಿ. ನಾನೇನೋ ಓಕೆ, ಬಟ್ ಯಾರಾದರೂ ಕಷ್ಟದಲ್ಲಿದ್ದವರು ಅವ್ರು ಏನೋ ಒಂದು ಹಾಸ್ಪಿಟ್ಲಿಗೆ ಏನೋ ತೊಗೊಂಡೋಗೋಕ್ಕೆ ಅಥವಾ ಏನೋ ಒಂದು ಎಮರ್ಜೆನ್ಸಿಲಿ ಅವ್ರು ಏನೋ ದುಡ್ಡು ಜೋಡಿಸಿಟ್ಟಿರ್ತಾರೆ, ಆ ದುಡ್ಡನ್ನ ನೀವು ತೊಗೊಂಡೋಗಿ ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಹೆಂಡತಿ ಮಕ್ಕಳಿಗೆ, ನಿಮ್ಮ ಮನೆ ಅಪ್ಪ ಅಮ್ಮಂಗೆ ಅದೇ ದುಡ್ಡಲ್ಲಿ ನೀವೇನಾರ ಊಟ ಹಾಕ್ಸ್ತೀರಾ ಅಂತಂದ್ರೆ ಅದು ಎಷ್ಟು ನೆಮ್ಮದಿಯಲ್ಲಿ ನೀವು ಊಟ ಮಾಡ್ತೀರೋ ನನಗಂತೂ ನನಗೆ ದೇವರಾಣೆ ಗೊತ್ತಿಲ್ಲ ಬ್ರದರ್. ಸೋ ಕಾಲ್ಡ್ ನಮ್ಮ ಕಳ್ಳನಿಗೆ ನಾನು ಈ ಮಾತು ಹೇಳ್ತಾ ಇರೋದು. ಸೊ ದಯವಿಟ್ಟು ನಿಮಗೆ ಇಷ್ಟ ಆದರೆ, ನನಗೆ ಗೊತ್ತು ನೀವು ಈ ವಿಡಿಯೋಗೆ ಖಂಡಿತ ವೆಯ್ಟ್ ಮಾಡೇ ಮಾಡ್ತೀರಾ ಅಂತ. ಸೊ ನಿಮ್ಗೇನಾರ ನಿಮ್ಮ ಕೈಲಿ ಆದರೆ ಆ ಅಮೌಂಟ್ನ ವಾಪಸ್ ಹಾಕಿ ಬ್ರದರ್, ಇಲ್ಲ ಅಂತಂದ್ರೂ ತೊಂದರೆ ಇಲ್ಲ. ಬಟ್ ದಯವಿಟ್ಟು ಇನ್ನು ಮುಂದೆ ಈ ಥರ ಯಾರಿಗೂ ಮಾಡೋಕ್ಕೆ ಹೋಗಬೇಡಿ ಬ್ರದರ್, ಅಷ್ಟೇ ನನ್ನ ರಿಕ್ವೆಸ್ಟು. ನಿಮಗೂ ಒಂದು ಫ್ಯಾಮಿಲಿ ಅಂತ ಇರ್ತೀರಾ, ಅಪ್ಪ ಅಮ್ಮ ಅಂತ ಇರ್ತೀರಾ, ಏನೋ ಗೊತ್ತಿಲ್ಲ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾರ ಎಮರ್ಜೆನ್ಸಿ ಆದಾಗ ಆ ದುಡ್ಡು ನೀವೇನೋ ಜೋಡಿಸಿಟ್ಟಾಗ ಅದೇ ಥರ ಯಾರೋ ಒಬ್ರು ಬಂದು ನಿಮ್ಮ ಕಾರ್ಡ್ನ ಹಂಗೆ ಸ್ವೈಪ್ ಮಾಡ್ಕೊಂಡು ಹೋದಾಗ ನಿಮಗೆ ಹೆಂಗೆ ಅನ್ಸುತ್ತೆ? ಅಷ್ಟೇ ಸ್ನೇಹಿತರೆ, ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲಿಗೆ ವ್ಲಾಗ್ನೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ, ನನಗಂತೂ ಸಾಕಾಗೋಯ್ತು. ಸೊ ಸುಮಾರು ಜನ ಕೀಬೋರ್ಡ್ ವಾರಿಯರ್ಸಿಗೆಲ್ಲ ಕಮೆಂಟ್ ಸೆಕ್ಷನ್ ಓಪನ್ ಆಗಿದೆ, ಇನ್ನೇನೇನು ಬೈಬೇಕು ಅಂತಿದ್ದೀರಾ ಬೈರಿ. I don't have any issues, ನನಗೇನು ಬೇಜಾರಿಲ್ಲ, ನಾನು ನಿಮ್ಗೆ ಕೇಳಿಸ್ಕೊಂಡು ಈ ಕಡೆಯಿಂದ ಬಿಟ್ಕೊತೀನಿ ಅಷ್ಟೇ. ಬಟ್ ಈ ವಿಡಿಯೋ ಮುಖಾಂತರ ನಾನು ಇನ್ನೊಂದೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಕಾರ್ಡ್ಗಳನ್ನ ಜೋಪಾನವಾಗಿ ಇಟ್ಕೊಳ್ಳಿ. ನಾನು ಸ್ವಲ್ಪ ಕೇರ್ಲೆಸ್ ಆಗಿಬಿಟ್ಟೆ ಅಂತ ನನಗೆ ಅನ್ನಿಸ್ತಾ ಇದೆ. ಡೈಲಿ ಕಾರ್ಡ್ ಚೆಕ್ ಮಾಡಬೇಕಾಗಿತ್ತು, ನಾನು ಮಾಡಲಿಲ್ಲ. ಬಟ್ ಆ ಕಳ್ಳನ ಕೈಗೆ ಸಿಕ್ಕಾಕೊಂಡ್ಮೇಲೆ ಕಳ್ಳ ಹೇಳಿದ್ದು ಏನಂತನೂ ಕೇಳಿಸ್ಕೊಂಡಿದ್ದೀರಾ. ಪ್ರತಿ ಸತಿ ಸ್ವೈಪ್ ಮಾಡ್ತಾನೆ ಇದ್ದಾರೆ. ಹದಿನೈದು ಸಾವಿರ ಏನೋ ಕೊಡಬೇಕಿತ್ತಂತೆ ಯಾರೋ ಅವರಿಗೆ, ಅವ್ರು ಯಾರೋ ಕಾರ್ಡ್ ಕೊಟ್ರಂತೆ. ಆಮೇಲೆ ಸ್ನೇಹಿತರೆ ಇನ್ನೊಂದು ವಿಚಾರ ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಾನು ನಮ್ಮ ಅಕ್ಕಂದು ಕಾರ್ಡು ಅಥವಾ ನನ್ನ ಹೆಂಡತಿ ಕಾರ್ಡು ಅಥವಾ ನನ್ನ ತಂದೆ ತಾಯಿ ಕಾರ್ಡು, ಯಾರ ಕಾರ್ಡುನೂ ನಾನು ಸ್ವೈಪ್ ಮಾಡೋಕ್ಕೆ ನನಗೆ ಅಥಾರಿಟಿ ಇಲ್ಲ. That is hundred percent illegal. So ಆ ವ್ಯಕ್ತಿ ಹೇಳಿರೋದು ಏನಂತಂದ್ರೆ, ಕಾರ್ಡು ನನಗೆ ಯಾರೋ ಕೊಟ್ಟಿರೋದು, ನನಗೆ ಯಾರೋ ದುಡ್ಡು ಕೊಡಬೇಕಾಗಿತ್ತು ಅವ್ರು ಕೊಟ್ಟರು, ಅದಕ್ಕೆ ನಾನು ಉಜ್ಜಿದೆ ಅಂತ. ಸೊ ದಯವಿಟ್ಟು ಸ್ನೇಹಿತರೆ, ನಿಮಗೂ ಇದೇ ಥರ ಯಾರು ಕಾರ್ಡ್ ಕೊಟ್ಟಿದ್ರೆ, ಸಿ ಅದೆಷ್ಟು ನಿಜಾನೋ ಸುಳ್ಳು ನನಗಂತೂ ಗೊತ್ತಿಲ್ಲ. ನಾನು ಅವರಿಗೆ ಸ್ಟೇಷನಿಗೆ ಬಾ ಅಂತ ಅಂದಿದ್ದೆ, ಬಟ್ ಲಾಸ್ಟಿಗೆ ಅವ್ರೊಂದು ಮಾತು ಹೇಳಿದ್ರು, ನನ್ನ ಕೈಲಿ ಆಗಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನಾನು ಬರೋಕ್ಕಾಗಲ್ಲ ಸ್ಟೇಷನಿಗೆ, ನಾನು ಇವಾಗ ತಾನೇನೋ ಹಾಸ್ಪಿಟ್ಲಿಂದ ಬಂದಿದ್ದೀನಿ ಅಂತಂದ್ರು. ಸೊ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಇಲ್ಲಿಗೆ ಇದನ್ನು ಬಿಡ್ತಾ ಇದ್ದೀನಿ. ನನಗೇನು ಇದನ್ನು ಪ್ರೊಲಾಂಗ್ ಮಾಡೋಕ್ಕೆ ಇಷ್ಟ ಇಲ್ಲ. ಬಟ್ ಫೈನಲಾಗಿ ನಾನು ಹೇಳ್ತಿರೋದು ಏನಂತಂದರೆ, ದಯವಿಟ್ಟು ನಿಮ್ಮ ನಿಮ್ಮ ಕಾರ್ಡಿಗೆ ನೀವೇ ಜವಾಬ್ದಾರರು. ದಯವಿಟ್ಟು ನಾನು ನನಗಾದಷ್ಟು ಲಾಸು ನಿಮ್ಗೆ ಯಾರಿಗೂ ಆಗ್ದಿಲ್ದಂಗೆ ಇರಲಿ ಅಂತ ಹೇಳ್ಕೊಂತೇನೆ. ಆದರೆ ಟ್ಯಾಪ್ ಆಪ್ಷನ್ ಅಂತ ಏನಿದೆಯಲ್ಲ, that is the worst ever decision. Tap ಮಾತ್ರ ಆನ್ ಮಾಡೋಕ್ಕೆ ಹೋಗ್ಬೇಡಿ. ನಾನು ಎಲ್ಲ ಕಾರ್ಡಲ್ಲೂ ಟ್ಯಾಪ್ ಆಫ್ ಮಾಡಿಟ್ಬಿಟ್ಟಿದ್ದೀನಿ ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ಇನ್ನೇನಾದರೂ ನಿಮ್ಗೆ ಏನಾರು ಈ ಈ ಒಂದು ಘಟನೆಯಲ್ಲಿ ನಿಮ್ಗೆ ಇನ್ನೇನಾದ್ರು ವಿಚಾರಗಳು ಗೊತ್ತಾಗಬೇಕು ಅಂತಂದರೆ, ಈ ವಿಡಿಯೋ ಮುಖಾಂತರ ನಾನು ತಿಳಿಸಿದ್ದರಲ್ಲಿ ಏನಾದ್ರು ಶಾರ್ಟೇಜ್ ಇತ್ತು ಅಂತಂದರೆ, ಇನ್ನೂ ಏನಾರು ಕೇಳೋ ಪ್ರಶ್ನೆಗಳು ಇತ್ತು ಅಂತಂದರೆ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕಮೆಂಟಿಗೆ ಹಂಡ್ರೆಡ್ ಪರ್ಸೆಂಟ್ ರಿವರ್ಟ್ ಮಾಡೇ ಮಾಡ್ತೀನಿ. ನಾನು ಸ್ವಲ್ಪ ರ್ಯಾಶ್ ಆದೆ, ಯಾಕೆಂತಂದರೆ ಸಿಟ್ಟು ಬಂತು ಸ್ನೇಹಿತರೆ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ನನಗೂ ಸಿಟ್ಟು ಬಂತು, ನಾನು ಮಾತಾಡಿದೆ ಅಷ್ಟೇ. ಅವರು ಕಳ್ಳರಾಗಿ ಅಷ್ಟು ಧೈರ್ಯವಾಗಿ ಮಾತಾಡ್ತಿರ್ಬೇಕಾದ್ರೆ ನಾವು ಸುಮ್ಮನಿದ್ರೆ ಸರಿನಾ? ಅಷ್ಟೇ ಸ್ನೇಹಿತರೆ, ಸಿಗೋಣ ಮತ್ತೊಂದು ಬ್ಲಾಗ್ನೊಂದಿಗೆ. ಸೈನಿಂಗ್ ಆಫ್ ನಿಮ್ಮ sixty nine the Wanderlust. Love you all.